ನಮಸ್ಕಾರ ವೀಕ್ಷಕರೇ, ರೆಬೆಲ್ TV ಎಲ್ಲ ವೀಕ್ಷಕರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಇವತ್ತೊಂದಷ್ಟು ಕನ್ನಡ ರಾಜ್ಯೋತ್ಸವಕ್ಕೆ ಫನ್ ಇಲ್ಲ ಅಂತಂದ್ರೆ ಮಜಾ ಇರುತ್ತಾ? ನಾನಿದ್ದೀನಿ, ಅಶ್ವದೇವಿ ಇದ್ದೀನಿ ಅಂದಮೇಲೆ ಅಲ್ಲೊಂಚೂರು ಫನ್ ಇರಬೇಕು, ಮಜಾ ಇರಬೇಕು. ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬನ್ನಿ, ಒಂದಷ್ಟು ಜನ ಇದ್ದಾರೆ, ಎಲ್ಲರೂ ಮಾತಾಡ್ಸೋಣ. ಇಲ್ಲಿ ಹೆಣ್ಮಕ್ಳಿದ್ದಾರೆ, ಮಾತಾಡ್ಸೋಣ. ನಿಮಿಷ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಎಲ್ಲಿ ಓಡೋದು, ಎಲ್ಲಿ ಓಡೋದು? ಓಡಂಗೆಲ್ಲ ಇಲ್ಲ, ನಿಂತ್ಕೊಳ್ಳಿ. ಏನ್ ನಿಮ್ಮ ಹೆಸರು? ಅದೇ ಎಕ್ಸ್ಕ್ಯೂಸ್ ಮೀ, ಏನ್ ನಿಮ್ಮ ಹೆಸರು? ಆಹಾ, ಏ ನಾಚ್ಕತ್ತಿರಲ್ರೋ? ಯಾವ ಊರ ನೀನು? ಯಾವ ಊರಪ್ಪ? ಅಣ್ಣನ್ ಬರ್ತಡೆ ಅನ್ಸುತ್ತೆ.
ಅಣ್ಣ
ಹೆಂಗ್ ಗೊತ್ತಾಯ್ತು ಹೇಳು? ನಂಗೆ ಗೊತ್ತು ಕಣ, ಹುಡುಗರೇ ಸರಿ ಕಣೋ.
ಯಾಕಣ್ಣ ಬರೀ ಹುಡುಗಿರಿಂದ? ಅಲ್ಲ ಅಣ್ಣ, ಈ ಹುಡುಗರ ಹೆಸರೇ ಬಿಟ್ಟು ಮತ್ತೆ ಹುಡುಗಿರಿಂದ ಹೋಯ್ತಾ ಇದೀರಾ ನೀವು?
ಅಲ್ಲಿ ನಮ್ಮ ಹತ್ರದಲ್ಲಿ ಯಾರಿದ್ರು?
ಯಾರು ಹತ್ರದಲ್ಲಿ ನಾವು ಇದ್ವಿ ತಾನೆ ಹೆಂಗೆ?
ಹತ್ರದಲ್ಲಿ ಇಲ್ಲ, ನೀವ್ ಆ ಕಡೆ ಇದ್ರಿ. ಫಸ್ಟ್ ಅವ್ರು ಮಾತಾಡ್ಸೋಣ ಅಂತ.
ನೀವ್ ವಿಡಿಯೋ ಮಾಡ್ಬೇಕಾದ್ರೆ ನಿಮ್ ಅಲ್ಲ, ನಾವು ಕರೀತಾದ್ರು ನೀವು ಹುಡುಗಿರಿಂದ ಹೋಯ್ತಿರಲ್ಲ, ನೀವೇ ಹಿಂಗ್ ಮಾಡಿದ್ರೆ ಹೆಂಗಣ್ಣ?
ನಿಮ್ ಬರ್ತಡನಾ? ಫಸ್ಟ್ ಅವ್ರು ಮಾತಾಡ್ಸ್ಕೊಬಿಡೋಣ ಅಂತ ಅವ್ರು ಎಸ್ಕೇಪ್ ಆಗ್ತಾರೆ ಅಂತ ಗೊತ್ತಿತ್ತು.
ಹಂಗೆ
ನೀವಾದ್ರೆ ಹೋಗಲ್ಲ, ಅವ್ರಾದ್ರೆ ಹೋಗ್ಬಿಡ್ತಾರೆ, ಎಸ್ಕೇಪ್ ಆಗ್ಬಿಡ್ತಾರೆ.
ಎಲ್ಲೂ ಹೋಗಲ್ಲ ಅವ್ರು, ಇಲ್ಲೇ ಇರ್ತಾರೆ.
ಆಮೇಲೆ ಜನ ಹುಡುಗಿನೇ ನೋಡ್ಬೇಕು ಅಂತಾರೆ ಕಣ. ಏನ್ ಮಾಡವ, ನಮ್ ತಪ್ಪ.
ಏನ್ ಮಾಡಕ್ಕಲ್ಲ, ಜನ ಹಂಗಿರ್ತಾರೆ.
ಏನ್ ನಿನ್ ಹೆಸರು?
ನನ್ನ ಹೆಸರು ಗುರು ಅಂತ ಅಣ್ಣ.
ಯಾವೂರು?
ನಮ್ ಬೆಂಗಳೂರೇ.
ಬೆಂಗಳೂರೇನಾ?
ನಿಮ್ದು?
ನಮ್ ಚಿಕ್ಕಮಂಗ್ಳೂರು.
ಚಿಕ್ಕಮಂಗ್ಳೂರು. ಸೂಪರು.
ಮತ್ತೆ ಏನ್ ಇವತ್ತು ಕನ್ನಡ ರಾಜ್ಯೋತ್ಸವ ಬರ್ತಡೇ?
ಕನ್ನಡ ರಾಜ್ಯೋತ್ಸವ ಅಣ್ಣ ಇವತ್ತು. ನನ್ನ ಬರ್ತಡೆ ಸೆಲೆಬ್ರೇಷನ್ ಮಾಡ್ತಾರೆ
ಓ,
ಫ್ಯಾನ್ಸ್ ಎಲ್ಲ ಸೆಲೆಬ್ರೇಷನ್ ಮಾಡ್ತಾವ್ರ ನನಗೆ.
ನಿನ್ ಫ್ಯಾನ್ಸ್ ಅವರೆಲ್ಲ?
ಎಲ್ಲ
ನೀವೆಲ್ಲರೂ ಫ್ಯಾನಾ?
ಎಲ್ಲ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್
ಫ್ಯಾನ್ಸ್ ಎಲ್ಲ ಬರ್ಡೇ ಫ್ರೆಂಡ್ಸ್.
ಅಲ್ಲ ಗುರು, ಇವ್ರಿಗೆ ನೀವೆಲ್ಲ ಫ್ಯಾನಾ?
ಅಣ್ಣ, ಶಾರ್ಟ್ ಫಿಲಮ್ ಎಲ್ಲ ನನ್ನ ಫ್ರೆಂಡ್ಸೇ. ನಾನು ಅವ್ರಿಗೆ ಫ್ಯಾನ್, ಅವ್ರು ನನಗೆ ಫ್ಯಾನ್ ಅಣ್ಣ, ಅಷ್ಟೇ ಅಲ್ವಾ?
ಹಂಗೆ. ಓಕೆ, ಕನ್ನಡ ರಾಜ್ಯೋತ್ಸವ ಯಾಕೆ ಆಚರಣೆ ಶುರುವಾಯ್ತು? ಈಗ ಈಗ
ನಾನಣ್ಣ ಅಷ್ಟು ನಾನೊಂದು ಹೇಳ್ತೀನಿ, ನಾನೊಬ್ಬ ಕನ್ನಡಿಗ, ಕನ್ನಡ ಮಾತಾಡ್ತೀನಿ.
ಒಂದ್ ಒಂದ್
ನಾನು ಅಷ್ಟು ಓದಿಲ್ಲ ಅಣ್ಣ, 7ನೇ ಕ್ಲಾಸ್ ಲಾಸ್ಟ್ ಅಷ್ಟೇ ಅಣ್ಣ. ಬಿಟ್ಬಿಡಿ
ಆದ್ರೂ ಬೈಲೆ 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 ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದಾವೆ?
ಈ ತರ 49 ಅಣ್ಣ.
ನೋಡು, ಯೋಚನೆ ಮಾಡ್ಬೇಕು, ಯೋಚನೆ ಮಾಡ್ಬೇಕು.
ಇದನ್ನ ಹಾಕ್ಬೇಕು, ಹ್ಮ್ 49.
ಇದನ್ನೇ ಹಾಕೋದು, ಯೋಚನೆ ಮಾಡ್ಬೇಕು ನೀನು. ಹಂಗೆ ಬರಪ್ಪ, ಸಾಲು ಪಾಲು ಹಾಕೊಂಡಿದ್. ಏನ್ ನಿನ್ ಹೆಸರು?
ನವೀನ ಅಂತ.
ನವೀನ. ಏನ್ ಬಾರಿ ಸಾಲು ಗೀಲು ಹಾಕೊಂಡ್ಬಿಟ್ಟಿದೆ.
ಏಯ್.
ಪಳನಿ.
ಏ ಅಣ್ಣ, ಫಿಲಮ್ ಯಾವ್ದು ಹೇಳ್ತಾನ?
ಹಂಗ ಆಯ್ತಪ್ಪ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದಾವೆ?
ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಾನು ಅಷ್ಟೇ.
ಯಾವ ಊರು ನಿಮ್ದು? ಓ, ಈಗ ತಾನೇ ಹೇಳದ್ನಲ್ಲ 49 ಅಂತ.
40.
ಆಯ್ತು, ನಿಂಗೆ ವರ್ಣಮಾಲೆನೇ ಗೊತ್ತಿಲ್ಲ, ಇನ್ ಸ್ವರಗಳು ಕೇಳಿ ಏನ್ ಪ್ರಯೋಜನ, ವ್ಯಂಜನಗಳು ಕೇಳಿ ಏನ್ ಪ್ರಯೋಜನ? ಹೋಗ್ಲಿ, ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಸಿಕ್ಕಿದಾವೆ ಗೊತ್ತಾ?
ಅದು ಗೊತ್ತಿಲ್ಲ ಅಣ್ಣ ನಂಗೆ.
ಹೋಗ್ಲಿ, ಫಸ್ಟ್ ಇಯರ್ ಸಿಕ್ತು ಗೊತ್ತಾ?
ಅದು ಗೊತ್ತಿಲ್ಲ.
ಹೋಗ್ಲಿ, ಕನ್ನಡ ಅಂದ್ರೇನು?
ಅಣ್ಣ, ಕನ್ನಡ ಅಂದ್ರೆ ಕನ್ನಡ ಅಷ್ಟೇ ನನಗೆ ಗೊತ್ತಿರೋದು.
ಕನ್ನಡ ಮಾತಾಡಕ್ ಬರುತ್ತಾನೆ.
ಅಷ್ಟೇ, ಕನ್ನಡ ಅಂದ್ರೆ ಕನ್ನಡ ಅಷ್ಟೇ. ನಿನ್ನ ಹೆಸರೇನಪ್ಪ?
ಕನ್ನಡ ಮಾತಾಡ.
Vikas,
Vikas. ಏನ್ ಓದಿದಿ?
Second PU.
Second PUC. ಓಲಿ, ನೀನಾರು ಹೇಳಿಯಾ ಸ್ವರಗಳೆಷ್ಟವೆ?
ಸ್ವರಗಳು 13.
ಹಾ, ಯಾವ್ಯಾವ ಹೇಳು ಸ್ವರಗಳು? ಯಾವ್ಯಾವ ಹೇಳು?
ಸ್ವರಗಳು ನಿಮ್ಗೆ ಗೊತ್ತಿಲ್ವಾ?
ಅದೇ ನಿನ್ ಕೇಳ್ತ, ವಾ, ಅದೇ 13 ಒಂದಲ್ಲ, ಯಾವ್ಯಾವು ಅಂತ ಕೇಳಿದೆ.
ನನಗೆ ಚೆನ್ನಾಗಿ ಗೊತ್ತು, ನಾನು ಓದಿದ್ದೀನಿ. ಹಾ, ಇವು ನೆನಪೇ ಗೊತ್ತಿಲ್ಲ ಗುರು.
<laughs> ನಿಂಗೆ ಗೊತ್ತಿಲ್ಲ, ಅದಕ್ಕೆ ನನ್ನ ಕೇಳಿದೆ.
ನನಗೆ ಗೊತ್ತು, ಅದು ಗೊತ್ತು, ನೆನಪಾಯ್ತು.
ಆ ಈ ಕಣೋ, ಅದೇ ಆ ಇಂದ ಅಹವರೆಗೂ 13, ಆ ಆ ಇಂದ ಔವರೆಗೂ. ಆಯ್ತಪ್ಪ. ಮತ್ತೆ ಕನ್ನಡದ ಮೊದಲ ಕಾವ್ಯ ಯಾವುದು ಗೊತ್ತಾ?
ಕಾವ್ಯ ಸೀರಿಯಸ್ ನೆನಪಿಲ್ಲ, ನೆನಪಿಲ್ಲ ಗುರು, ನೆನಪಿಲ್ಲ.
ಮೊದಲ ಕೃತಿ, ಮೊದಲ ಗದ್ಯ? ನೆನಪಿಲ್ಲ. ಸೆಕೆಂಡ್ PUC ಓದಿದೆ ಹಂಗಾಗಿ.
3-4 ವರ್ಷ ಆಯ್ತು ಸೆಕೆಂಡ್ PU ಬಿಟ್ಟು.
ಹೌದಾ? ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇದೆ ನಿಂಗೆ?
ತುಂಬಾ ಇದೆ.
ಕನ್ನಡ ಗೊತ್ತಿರ್ಬೇಕು ಅಂತ ಏನಿಲ್ಲ ಅಲ್ವಾ? ಅಭಿಮಾನ ಇದ್ರೆ ಸಾಕು ಅಲ್ವಾ?
ಹೌದು.
Okay okay, super. ಆಮೇಲೆ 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 ಬನ್ನಿ ಮಹಿಳೆಯರೇ, ಬನ್ನಿ. ಏನ್ ನಿಮ್ಮ ಹೆಸರು?
ನಾಗವೇಣಿ.
ಗೊತ್ತಾ 2000 ರೂಪಾಯಿ ಕಾಸು ಬಂದಿಲ್ವಾ?
ಇಲ್ಲ, ಬಂದಿಲ್ಲ.
ಅಯ್ಯೋ, ಕಾಸು ಬಂದಿಲ್ವಾ? ಏನ್ ಸಿದ್ದರಾಮಯ್ಯನವ್ರೆ, ಕನ್ನಡ ರಾಜ್ಯೋತ್ಸವಕ್ಕಾದ್ರೂ ಒಂದ್ 2,000 ಹಾಕೋದಲ್ವೇ? ಪಾಪ ನಮ್ಮ ಮಹಿಳಾ ಮಣಿಗಳು ಬೇಜಾರು ಮಾಡ್ಕೋತವೆ. ನೀವೇನ್ ಓದಿದಿರಿ? ನಿಮ್ಮ ಹೆಸರೇನಂದ್ರೆ?
10th standard, Nagaveni.
ನಿಮ್ಮ ಹೆಸರು 10th standard ಅಂತನಾ?
ನಾನು ಹೇಳಿದ್ ನನ್ನ ಹೆಸರು ನಾಗವೇಣಿ. ನೀವು ಓದಿರೋದು ಎಜುಕೇಶನ್ ಕೇಳಿದ್ ಕೇಳಿದ್ದಷ್ಟೇ.
ಹಂಗ ನಾವು ಹೆಸರು ಅಲ್ಲ, ಏನ್ ಹೆಸರು ಅಂತ ಕೇಳಿದ್ರೆ 10th standard ಅಂತ ಹೇಳ್ತಾವ್ರೆ. ಹಾ ನೋಡಿ, ಅದನ್ನು ಇಂಗ್ಲಿಷ್ ಅಲ್ಲಿ ಹೇಳ್ತಾವ್ರೆ ನೋಡಿ.
ನೀವು ಕೇಳಿರೋದು, ಒಂದ್ ನಿಮಿಷ, ನೀವು ಕೇಳಿರೋದೇನು ಫಸ್ಟ್ ಏನ್ ಓದಿರೋದು ಅಂತ ಕೇಳಿದ್ರಿ, ಆಮೇಲೆ ನಿಮ್ ಹೆಸರೇನು ಅಂತ ಕೇಳಿದ್ದು.
ಆದ್ರೂ ಮೇಡಮ್ ನೀವು ಹೌದಾ? ಅಬ್ಬಾ, ಆದ್ರೂ ಒಂದ್ ಮಿಸ್ಟೇಕ್ ಮಾಡಿದ್ರೆ ನೀವು.
ಎರಡು ಸೇರಿಸಿ ಹೇಳ್ಬಿಟ್ರಿ.
ನಾನ್ ಮಿಸ್ಟೇಕ್ ಮಾಡಿಲ್ಲ, ನೀವು ಮಿಸ್ಟೇಕ್ ಮಾಡಿದ್ದು.
ಹೇಳ ಏನು ಅಂತ ಹೇಳ, ಮಿಸ್ಟೇಕ್ ಏನು ಅಂತ ಹೇಳ, ಹೇಳ.
ಹೇಳಿ, ನೀವು ಫಸ್ಟ್ ಏನ್ ಓದಿರೋದು ಅಂತ ಕೇಳಿದ್ರಿ.
ಇಂಗ್ಲೀಷ್ ಅಲ್ಲಿ ಹೇಳೋದಲ್ಲ, ಅದಕ್ಕೆ
ಅಲ್ಲಲ್ಲ, ಆ ಹಿಡಿದ್ರು ಜಾಡ ಈಗ.
ಇಂಗ್ಲೀಷ್ ಅಲ್ಲಿ ಹೇಳೋದಲ್ಲ.
ಆ ನೀವು ನೋಡಿ, 10th
ನಾನು 10th
Kannada
standard ಅಂತ ಇಂಗ್ಲಿಷ್.
standard ಅಂತ ಹೇಳಿದ್ದು. ನಾನು ಆ ತರ ಎಲ್ಲ ಹೇಳಿಲ್ಲ, ಕರೆಕ್ಟ್ ಆಗಿ ಹೇಳಿದೀನಿ ಅಲ್ವಾ?
ಹೌದಾ?
ಕರೆಕ್ಟಾಗಿ ಹೇಳಿಲ್ಲ, ಅದು ಕರೆಕ್ಟಾಗಿ ಹೇಳ್ಬೇಕು.
ಇಲ್ಲ, ಕನ್ನಡದಲ್ಲಿ ಹೇಳ್ಬೇಕು.
ಅದನ್ನ ಕನ್ನಡದಲ್ಲಿ ಹೇಳ್ಬೇಕು. ಕನ್ನಡ.
ಕನ್ನಡ.
10ನೇ ತರಗತಿ,
ಆ 10ನೇ ಕ್ಲಾಸ್ ಓದಿದೀರಾ? ಯಾವ್ರು?
ಹಾಸನ್,
ಹಾಸನವ್ರ ನೀವು? ಹಾಸನ್ ತವೇಲಿ ಚನ್ನರಾಯಪಟ್ಟಣದವ್ರ ನೀವು?
ಚನ್ನರಾಯಪಟ್ಟಣ. ಹೌದು.
ನಾವ್ ಅಲ್ಲೇ ಮುಂದಕ್ಕೆ ಚಿಕ್ಕಮಗಳೂರವ್ರು ಕಣಂತೆ.
ಹೌದಾ?
ಹಾ ಹಾ, ಹಂಗೆ ನಡೀತದೆ.
ನೀವು ನಮ್ ಕಡೆ ಅಲ್ವಾ ಬಿಡಿ.
ಹಾ, ಮತ್ತೆ ಕಾಸು ಬಂದಿಲ್ಲ ಹಂಗಂದ್ರೆ?
ಬಂದಿಲ್ಲ,
ನಿಮಗ್ ಗೊತ್ತಾ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದಾವೆ ಅಂತ?
ಮರ್ತೋಗಿದೆ.
ಮರ್ತೋಗ್ಬಿಟ್ಟಿದ್ಯಾ? ನಿಮ್ ಕಾಲದಲ್ಲಿ ಮೋಸ್ಟ್ಲಿ 56 ಅನ್ಸುತ್ತೆ. ಶತ್ರುಘ್ನ ಎಲ್ಲ ನಿಮ್ 46?
46,
49.
50.
49, ಸಾರಿ,
ಹಾ, ಈಗ 49. ಆಯ್ತು ಬಿಡಿ.
ಮರ್ತೋಗಿದೆ.
ಹಾ, ನಿಮ್ಮ ಹೆಸರೇನಂದ್ರೆ?
ಸುಜಾತ.
ಸುಜಾತ. ಓ ಸುಜಾತ ಅವ್ರೆ, ನಿಮಗ್ ಬಂದಿಲ್ವಾ ಕಾಸು?
ಹೇಳಿ, ಏನ್ ಕಾಸು?
ಆ ಏನ್ ಕಾಸು?
ಗೃಹಲಕ್ಷ್ಮಿದ ಬಂತು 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 ಬಂತು.
ಹೆಂಗಪ್ಪ ಹಿಂಗ ಅನ್ಯಾಯ ಮಾಡ್ಬಿಟ್ರೆ ಹೆಂಗೆ? ಗೊತ್ತಾ? ಹೋದ್ ತಿಂಗಳು, ಈ ತಿಂಗಳು, ಎಲ್ಲ ತಿಂಗಳು ಗೊತ್ತಾ?
ಇಲ್ಲ, ಯಾವ ತಿಂಗಳು ಬಂದಿಲ್ಲ, ಹೋದ ತಿಂಗಳು ಅಷ್ಟೇ ಬಂದಿದ್ದು, ಬಂದಿದೆ.
ಯಾವ ತಿಂಗಳು ಬಂದಿಲ್ವಾ? ಹಾ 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 ಹಾ, ಹೌದಾ?
ಹಾ,
ಹಾ, ನಿಮಗ್ ಗೊತ್ತಾ ಕನ್ನಡದ ಬಗ್ಗೆ ಏನ್ ಗೊತ್ತು?
ಕನ್ನಡ ಬಗ್ಗೆ ಏನು ಗೊತ್ತಿಲ್ಲ, ಆದ್ರೆ ಕನ್ನಡ.
ಆದ್ರೆ ಕನ್ನಡ, ಕನ್ನಡದ ಬಗ್ಗೆ ಏನು ಗೊತ್ತಿಲ್ಲ, ಆದ್ರೂ ಕನ್ನಡ.
ಹೌದು, ಏನ್ ಗೊತ್ತಿಲ್ಲ ಕನ್ನಡ. ನಾವು ಕನ್ನಡದವರು, ಕನ್ನಡ ಬಿಟ್ರೆ ಇನ್ಯಾವ್ದು ಮಾಡಲ್ಲ,
ಕನ್ನಡನ ಪ್ರೀತಿಸ್ತೀವಿ,
ಹಾ.
ಕನ್ನಡ ಪ್ರೀತಿಸ್ತೀವಿ.
ನೀವು ಹೋರಾಟಗಾರರಾ?
ಹೌದು, ಹೌದು,
ಕನ್ನಡ ಪರ ಹೋರಾಟಗಾರರು. ಬಾಬಾ, ಏನೇನ್ ಹೋರಾಟ ಮಾಡಿದಿರಿ, ಎಲ್ಲೆಲ್ಲಿ ಮಾಡಿದಿರಿ ಇದುವರೆಗೂ?
ಎಲ್ಲ ತುಂಬಾ ಇದು ಹೋರಾಟ ಮಾಡಿದೀವಿ.
ಹೌದ್, ನಿಮ್ ಹೋರಾಟಗಾರರು ಒಬ್ರು ಬಿಗ್ ಬಾಸ್ ಅಲ್ಲಿ ಇದಾರಲ್ಲಪ್ಪ, ಏನ್ ಹೇಳ್ತೀರಿ, ಖುಷಿನಾ?
ಹೌದು, ಅವ್ರವ್ರ ಇದು ಸೇರಿದ್ದು ನಾವು ಕನ್ನಡ
ಅವ್ರವ್ರು
ಕನ್ನಡ ತುಂಬಾ ಪ್ರೀತಿಸ್ತೀವಿ.
ಕನ್ನಡ ಪ್ರೀತಿಸ್ತೀವಿ,
ಅಷ್ಟೇ.
ಕನ್ನಡ ಅಂದ್ರೆ ಇಷ್ಟ.
ಕನ್ನಡ ಇಷ್ಟಪಡ್ತೀವಿ.
ಹಾ
ಅಂದ್ರೆ ಕನ್ನಡ ಮಾತಾಡೋರ್ನ ನಾವು ಇಷ್ಟ ಇದ್ ಮಾಡ್ತೀವಿ,
ಕನ್ನಡ ನಾಡಲ್ಲಿ ಹುಟ್ಟಿ ಕನ್ನಡ ನಾಡಲ್ಲಿ ಬೆಳೆದಿ.
ಹಾ, ಯಾರು ಯಾರು?
ಪ್ರೋತ್ಸಾಹ ಮಾಡ್ತೀವಿ ಅಷ್ಟೇ.
ಒಬ್ರು ಒಬ್ರು ಕನ್ನಡ.
ಕನ್ನಡ ಕನ್ನಡ.
ನಿಮ್ಮ ಹೆಸರೇನು?
ಶಶಿಕಲಾ.
ಬೆಳಗ್ಗೆ ಬೆಳಗ್ಗೆ ಎಲ್ಲ ಹಿಡಿದು ಬಿಟ್ರು ಕನಪ್ಪ.
ಶಶಿಕಲಾ ಸರ್, ಮಧುಗಿರಿ.
ಶಶಿಕಲಾ. ಯಾವ್ರು?
ಮಧುಗಿರಿ ಹತ್ರ ಬಿಜ್ವಾರ.
ಎಲ್ಲ ಒಟ್ಟಿಗೆ ಹೆಂಗ್ ಸೇರ್ಕೊಂಬಿಟ್ರಿ ನೀವು?
ನಮ್ದು ರಾಮನಗರ.
ನಿಮ್ದು ರಾಮನಗರ, ಹಾಸನ, ನಿಮ್ದು ಮಧುಗಿರಿ.
ರಾಮನಗರ
ಮಧುಗಿರಿ.
ಹೆಂಗ್ ಸೇರ್ಕೊಂಬಿಟ್ರಿ ಎಲ್ಲ ಒಟ್ಟೊಟ್ಟಿಗೆ ಹೆಂಗೆ?
ಸರ್, ವಿಧಾನಸೌಧ ನೋಡೋದಕ್ ಬಂದ್ವಿ ಕನ್ನಡ ರಾಜ್ಯೋತ್ಸವದ ಪರವಾಗಿ.
ನೋಡಕ್ಕೆ.
ನಿಮ್ಗೆ ಯಾರು ಮುಂಚೆನೆ ಕಾಂಟ್ಯಾಕ್ಟ್ ಇರೋರಲ್ಲ?
ಇಲ್ಲೇ ಬಂದು ಕಾಂಟ್ಯಾಕ್ಟ್ ಆಗಿದ್ದ ನೀವು? ಹಿಂಗೆ ಇಲ್ಲೇ ಬಂದು.
ಎಲ್ಲ ಇಲ್ಲೇ ಮೀಟ್ ಆಗಿರೋದು
ಶೂಟಿಂಗ್ ಫೀಲ್ಡ್ ಅಲ್ಲಿ ಇರ್ತೀವಿ ನಾವು. ಎಲ್ಲರೂ
ಇದು ಕನ್ನಡ ಅಂತಂದ್ರೆ ಕನ್ನಡ ಅನ್ನೋದು ಎಲ್ಲರನ್ನು ಒಟ್ಟಿಗೆ ಸೇರಿಸ್ತದೆ ಅಲ್ವಾ? ಮರ ಬೈಲಿ ಜನ
ಸೇರಿಸುತ್ತೆ.
ಸರ್. ಒಂದು ಡೈಲಾಗ್ ಹೇಳ್ತೀನಿ.
ಬಕನ್ನ ಡೈಲಾಗಾ? ಹೊಡೀರಿ ಹೊಡೀರಿ.
ಅಪ್ಪು ಸರ್ಗೆ ಫಸ್ಟ್ ಇಲ್ಲಿಂದ ಅಭಿನಂದನೆ ಸಲ್ಲಿಸ್ತೀನಿ. ಅಚ್ಚು ಮೆಚ್ಚಿರಲಿ, ಬಿಚ್ಚು ಮನಸ್ಸಿರಲಿ, ಹೆಚ್ಚು ಅಪ್ಪು ಅಭಿಮಾನಿ ಮೇಲೆ ಪ್ರೀತಿ ತುಂಬಿರಲಿ. ಇಂತಿ ಶಶಿಕಲಾ ಮಧುಗಿರಿ. ಜೈ.
ಓ ಪಕ್ಕ ಅಪ್ಪ ಅಭಿಮಾನಿ. ನಿಮ್ಮ ಹೆಸರೇನು?
ಇಲ್ಲ, ಲಕ್ಷ್ಮಿ ಅಂತ. ನಾ ಮಾತಾಡಲ್ಲ.
ಇಲ್ಲ, ಇವ್ರ ಹೆಸರು ಇಲ್ಲ ಅಂತೆ. ಇವ್ರ ಹೆಸರು ಇಲ್ಲ, ಅವ್ರಿಗೆ 2000 ರೂಪಾಯಿ ಬಂದಿಲ್ವಂತೆ, ಮಾತಾಡಲ್ಲ ಬಿಡಿ. ಮೇಡಮ್ ನಿಮ್ಮ ಹೆಸರೇನು ಮೇಡಮ್?
ನನ್ನ ಹೆಸರು ಗೀತಾ.
ಓ, ನಮ್ಮ ಹೆಸರು ಗೀತಾ. ಜಾಸ್ತಿ ಮಾತಾಡ್ಬೇಡಿ ಆಯ್ತಾ, ಮಾತಾಡಿದ್ರೆ ಆಗ್ತೀರಾ ಗೊತ್ತಾ?
ಇಲ್ಲ ಸರ್, ಹಾಗೆ.
ಆ ಮತ್ ಯಾಕ್ರಿ ಕನ್ನಡ ರಾಜ್ಯೋತ್ಸವ ದಿನ ಹಿಂಗ್ ಮಂಕ್ ಮಂಕ್ ಪಡ್ದಾರಂಗಿದ್ದೀರಾ? ಫುಲ್ ಆಕ್ಟಿವ್ ಆಗಿರ್ಬೇಕು ನೀವು.
ಕನ್ನಡದಲ್ಲಿ ಆಗಿರ್ಬೇಕು.
ಹಾ ಹೇಳಿ.
ಕನ್ನಡ.
ಕನ್ನಡ ಸರ್.
ಕನ್ನಡ ಅಷ್ಟೇ.
ಹೌದು ಹೌದು ಅಷ್ಟೆ.
ನೀವೇನ್ ಓದಿದ್ದೀರಾ?
ನಾ ಎಸ್
ಈ ಕನ್ನಡ ಮಾತಾಡೋದಕ್ಕೆ ಕೆಲವರು ಗಾಂಚಳಿ ತೋರಿಸ್ತಾರಲ್ಲ, ಅವರಿಗೆ ನಿಮ್ಮ ಗಾಂಚಳಿಲೇ ಒಂದು ಸ್ಟೈಲಾಗಿ ಒಂದು ಉತ್ತರ ಕೊಟ್ಬಿಡಿ ನೋಡೋಣ, ಹೆಂಗ್ ಕೊಡ್ತೀರಾ?
ನಮ್ಗೆ ಬರಲ್ಲ ಸರ್ ಅವೆಲ್ಲ ಕನ್ನಡಕ್ಕೆ
ಬರಲ್ಲ.
ಸರ್, ಒಂದ್ ಹೇಳಕ್
ಧನ್ಯವಾದ.
ಒಂದ್ ಹೇಳ್ಬೇಡಪ್ಪ, 10 ಹೇಳು ಬೇಕಾದ್ರೆ ನಂಗೆ ಏನ್ ಬೇಕು.
ಇಷ್ಟಪಡ್ತೀನಿ ಸರ್. ಸರ್, ನಿಜ ಹೇಳ, ಕನ್ನಡ ಅಂದ್ರೆ ಕನ್ನಡ ಬರ್ಬೇಕಂತ ಏನಿಲ್ಲ ಸರ್, ಕನ್ನಡ ಅಭಿಮಾನ ಇದ್ರೆ ಸಾಕು.
ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ನೋಡಿ, ನಾನು ಕರ್ನಾಟಕದವನ, ಬೆಳ್ಳಿ ಬೆಳ್ಳಿ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು? ಬೆಳ್ಳಿ, ಬೆಳ್ಳು ಹೊಳಿತೈತೆ ಬೆಳ್ಳಿ. ಹಾ ಹೇಳಪ್ಪ.
ಸಿನಿಮಾ ಸೀರಿಯಲ್ ಲವರ್ ಸರ್ ನಾನು.
ಹಾ ಹಾ
ಸಿನಿಮಾಗಳು ಸೀರಿಯಲ್ಗಳಿಗೆ ಸಹ ಕಲಾವಿದರನ್ನ ರೆಫರ್ ಮಾಡೋ ಒಂದು ಕೆಲಸ ಮಾಡ್ತಾ ಇದೀನಿ ಸರ್.
ಹಾ
ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಸರ್, ರೆಬಲ್ ಚಾನಲು ಕನ್ನಡದಲ್ಲಿ ಕನ್ನಡ ಬರ್ದೇ ಇರೋರಿಗೆ ಕನ್ನಡ ಕಲ್ಸಿದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಿಮ್ಮ ಚಾನಲ್.
ಹಾ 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 ಹೌದಾ? ಹೆಂಗಪ್ಪ, ಹೆಂಗ್ ಹೇಳಿ?
ಖಂಡಿತ ಸರ್, ನೋಡಿದ್ದೀನಿ ಸರ್, ಯೂಟ್ಯೂಬಲ್ಲಿ ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ, ಫೇಸ್ಬುಕ್ಕಲ್ಲಿ ಪೇಜಲ್ಲೂ ನೋಡಿದ್ದೀನಿ, ನಿಮ್ಮನ್ನು ನೋಡಿದ್ದೀನಿ ಸರ್.
ಹಾ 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 ಹೌದಾ? Thank you, thank you so much ಅಪ್ಪ, ಒಳ್ಳೇದಾಗ್ಲಿ, ಧನ್ಯವಾದಗಳು. ಹಾ ಮತ್ತೆ ಇನ್ನೇನ್ ಸಮಾಚಾರ?
Thank you so much sir, ನಿಮಗೂ ಒಳ್ಳೇದಾಗ್ಲಿ.
ಹೇಳಪ್ಪ, ಏನ್ ನಿನ್ನ ಹೆಸರು? ಬಾರೋ ಇಲ್ಲಿ ರಾಜಾ. ಏಯ್ ಬಾರೋ, ಏನ್ ನಿನ್ನ ಹೆಸರು? ಏನು ನಿನ್ನ ಹೆಸರು? ಬಾರೋ ಇಲ್ಲಿ, ಏನ್ ನಿನ್ನ ಹೆಸರು? ಬಾ ಬೈಲ್ ಬೈಲ್. ಓ ನಾಚಿ ನೀರಾಗ್ತಾನೆ ಕಣ, ನೀನ್ ಬರ ಇಲ್ಲಿ. ಬೆಳ್ಳಿ ಚಂದ್ರ, ಏನ್ ನಿನ್ನ ಹೆಸರು?
ಭೀಮರಾಜ್ ಅಂತ.
ಓ ಭೀಮರಾಜ್, ನೋಡಕ್ ಒಳ್ಳೆ ನಕುಲ ಸಹದೇವ ಇದ್ದಂಗಿದ್ಯಾ ನೀನು. ಭೀಮರಾಜ್ ಅಂತ ಹೆಸರು ಹಿಡ್ಕೊಂಡು ಭೀಮನ್ ತರ ಇರ್ಬೇಕಲ್ವಾ?
ಹೌದು,
ಹಾ, ಏನ್ ಓದಿರೋದು?
ನಾವು ಡಿಗ್ರಿ ಕಂಪ್ಲೀಟ್ ಆಗಿದೆ.
ಡಿಗ್ರಿ ಕಂಪ್ಲೀಟ್ ಆಗೈತ್ರಿ. ಯಾವೂರು?
ನಮ್ಮದು ರಾಯಚೂರು, ಸಿಂಧನೂರು.
ಓ ರಾಯಚೂರು ಬಂದಿದ್ರಿ ನೀವು?
ಸಿಂಧನೂರು. ಹಾಂ,
ಹಾ, ಮತ್ತೆ ಉಂಡ್ರಿ?
ಊಟ ಮಾಡ್ಬೇಕು ಸರ್ ಈಗ.
ನೀವು ಈಗ ಮಾಡ್ಬೇಕಾ? ಎಲ್ಲಿಂದ ಬಂದ್ರಿ ಈಗ?
ನಾವು ಹಾಸ್ಟೆಲಲ್ಲಿದ್ದೀವಿ.
ಇಲ್ಲ ಹಾಸ್ಟೆಲ್ ಹೋಗಿದ್ರಿ, ಇಲ್ಲೇ ಓದಕತ್ತೀರ್ರಿ?
ಹಾಂ, ಇಲ್ಲೇ.
ಹಾ, ಮತ್ತೆ ಹೆಂಗೈತ್ರಿ ನಮ್ಮ ಕನ್ನಡ ಭಾಷೆ?
ಕನ್ನಡ ಅದ್ಭುತವಾಗಿದೆ.
ಅದ್ಭುತವಾಗೈತ್ರಿ. ಹಾ, ಮತ್ತೆ ಕನ್ನಡ ವರ್ಣಮಾಲೆಯಾಗ ಎಷ್ಟು ಅಕ್ಷರ ಅದಾವ್ರಿ?
49 ಅಕ್ಷರಗಳಿವೆ.
49. ಹಾ, ಸ್ವರಗಳೆಷ್ಟು?
13, 25, 24,
ವ್ಯಂಜನ ಎಷ್ಟು? ಆ ಆ ಹೇಳು ಹೇಳು, ಕರೆಕ್ಟಾಗಿ ಹೇಳು.
34.
34. ಅದರಲ್ಲಿ ಅವರ್ಗೀಯ ವ್ಯಂಜನ, ವರ್ಗೀಯ ವ್ಯಂಜನ ಅಂತ ಬರ್ತದೆ. ಓಕೆ, ಕನ್ನಡದ ಮೊದಲ ಕೃತಿ ಯಾವುದು ಅಂತ ಗೊತ್ತಾ?
ಗೊತ್ತಿಲ್ಲ.
ಕೃತಿ ಗೀತಿ ಗೊತ್ತಿಲ್ಲ ಸರ್. ನಮ್ ಕ್ಲಾಸ್ ಕೃತಿಕ ಬೇಕಾದ್ರೆ ಗೊತ್ತು, ಕೃತಿ ಗೀತಿ ಎಲ್ಲ ಗೊತ್ತಿಲ್ಲ. ಹೋಗ್ಲಿ, ಕಾವ್ಯ, ಬಿಗ್ ಬಾಸ್ ಕಾವ್ಯ ಗೊತ್ತು ಸರ್, ಕನ್ನಡದ ಮೊದಲ ಕಾವ್ಯ ಗೊತ್ತಿಲ್ಲ ಅಲ್ವಾ?
ಇಲ್ಲ,
ಗದ್ಯ
ಇದು
ನಮ್ಮ ಏನೋ ನಮ್ಮ ಕ್ಲಾಸ್ ಕನ್ನಡ ಭಾಷೆಯಲ್ಲಿ ಮೊದಲನೇ ಪದ್ಯ ಗೊತ್ತು ಸರ್, ಆದ್ರೆ ಗದ್ಯ ಗಿದ್ಯ ಕೇಳ್ಬಿಡಿ ಅಂತ. ಯಾರಿಗಾರು ಗೊತ್ತಾ ಮೊದಲ ಕೃತಿ?
ಸಾಕ್ ಬಿಡ್ರಿ.
ಇದು ಶಾಸನ ಗೊತ್ತು.
ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನನ?
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ.
ಹಾ,
ಹಾ, ಬರಪ್ಪ ಇಲ್ಲಿ. ನಿಮಗೆ ಯಾರೋ ಇದು ಆರಡಿ ಕಟ್ಔಟ್.
ಅಲ್ಲಿ ಮಾತ್ರ ಬಿಡು.
ಏನ್ ನಿಮ್ಮ ಹೆಸರು?
ಕುಶಾಲ್.
ಕುಶಾಲ್. ಮಾತಾಡ್ಸೋದ ನಾನು ಅವಾಗಲೇ ನಿಮ್ಮನ್ನ?
ಇಲ್ಲ ಇಲ್ಲ ಇಲ್ಲ, ಮಾತಾಡ್ಸಿ.
ಇಲ್ಲ ಇಲ್ಲ, ಸುಮ್ಮನೆ ಹಿಂಗೆ ಹಿಡ್ದೆ ಅನ್ಸುತ್ತೆ.
ನಮ್ಮ ಪ್ರಚಂಡ ಕುಳ್ಳ ಇವನು.
ಹೌದು,
ಪ್ರಚಂಡ ಕುಳ್ಳ. ನೀವೆಲ್ಲ ಸಿನಿಮಾದವ್ರಾ?
ಹಾಂ, ಸಿನಿಮಾದ ಸುಂಕದಕಟ್ಟೆಯಿಂದ
ಎಲ್ಲಿಂದ ಬಂದ್ರಿ ಎಲ್ಲ? ಇಲ್ಲಿ ಯಾಕೆ ಬಂದ್ರಿ ಇವತ್ತೀಗ?
ಕನ್ನಡ ರಾಜ್ಯೋತ್ಸವ ಮಾಡೋಕ್ಕೆ.
ಹೌದಾ, ಇಲ್ಲಿ ವಿಧಾನಸೌಧ ಮುಂದೆ ಹಿಂಗೆ ಒಂಥರ ಜಾಯ್, ಒಂಥರ ತೃಪ್ತಿ ಅಲ್ವಾ, ಒಂಥರ ನೆಮ್ಮದಿ.
ಹೌದು, ಒಂಥರ ಜಾಲಿ ಜಾಲಿ, ಫುಲ್ ಪೀಸ್ಫುಲ್ಲು.
ಹಾ ಹಾ, ಕನ್ನಡ ಅಂದ್ರೆ ಎಷ್ಟು ಅಭಿಮಾನ ಬ್ರದರ್?
ಹಾಂ, ಮನೇಲಿದ್ರೆ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ನನಗೆ ಎಷ್ಟು ಬೇಕಷ್ಟು ಅಭಿಮಾನ ಅಷ್ಟೇ.
ಎಷ್ಟು ಬೇಕು ಅಷ್ಟು ಅಭಿಮಾನ. ಸರಿ ಬಿಡಪ್ಪ, ನಾವು ಎಷ್ಟು ಬೇಕು ಅಷ್ಟು ಕೇಳ್ತೀವಿ, ಇನ್ನೇನು ಮಾಡಮ್ಮ. ಓಕೆ, ಕನ್ನಡ ಮಾತಾಡದೆ ಗಾಂಚಳಿ ಮಾಡೋರ್ಗೆ ಏನು ಹೇಳ್ತೀರಾ?
ಇಲ್ಲಿ ಹುಟ್ಟು ಇಲ್ಲಿ ಬೆಳೆದು
ನೀನೇ ಸರಿ ಗುರು, ನಂಗೆ ಗೊತ್ತು, ನೀ ಹಿಂಗೆ ಹೇಳ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಕನ್ನಡ ಮಾತಾಡಿ ಅಷ್ಟೇ ಕೇಳೋದು. ಮತ್ತಿನ್ನೇನಣ್ಣ, ಕನ್ನಡ ಬಿಟ್ಟು ಬೇರೆ ಮಾತಾಡಿದ್ರೆ
ಥೂ, ನಾನೇನೋ ಗಾಂಚಳಿ ಬಿಡಿ ಕನ್ನಡ ಮಾತಾಡಿದ್ದೆ.
ತಿನ್ನೋದಿಲ್ಲಿದು, ಕುಡಿಯೋದಿಲ್ಲಿದು
ಇನ್ನೇನ್ ಅನ್ಬೇಕು?
ಇನ್ನೊಂದು ವಿಷಯ ಗೊತ್ತಾ, ನೀವು
ಹೋಗ್ಬಿಟ್ಟು.
ಗೊತ್ತಿಲ್ಲ.
ಬೇರೆ ರಾಜ್ಯದಿಂದ ಬಂದಿರ್ತೀರಾ, ಬೇರೆ ಬಿಸ್ನೆಸ್ ಮಾಡ್ತೀರಾ, ದುಡ್ಡು ಮಾಡ್ತೀರಾ, ಬೆಜ್ಜನ್ ಆಸ್ತಿ ಗಟ್ಲೆ ಮಾಡ್ತೀರಾ, ಕಾರ್ ತಗಂತೀರ, ಇನ್ನೊಂದ್ ತಗಂತೀರ, ಬಂಗ್ಲೆ ತಗಂತೀರ.
ಹಾ ಹಾ ಹಾ
ಬಟ್ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕನ್ನಡ ಮಾತಾಡ್ರಿ, ಕನ್ನಡ ಮಾತಾಡಿ, ಕರ್ನಾಟಕದಲ್ಲಿ ರೀ.
ಹಾ ಹಾ,
ನೋಡಿ, ನಾವು ಬರೋರ್ನೆಲ್ಲ ಸ್ವಾಗತ ಮಾಡ್ತೀವಿ, ಬನ್ರಿ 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 ಅಂತ.
ಬನ್ರಿ ಅಂತ.
ನಾವೇ ಹಿಂದಿಯಲ್ಲಿ ಮಾತಾಡ್ತೀವಿ, ಕ್ಯಾ ಭಯ್ಯ ಅಂತೀವಿ.
ನಾವು ಯಾರು ಹೇಳು?
ನಿಮ್ ಗಡ್ಡೆ ನೋಡ್ತಿದ್ದಂಗೆ ಕ್ಯಾ ಭಯ್ಯ ಅಂದ್ಬಿಡ್ತೀವಿ.
ಇಲ್ಲಿ ಕೇಳು ಭಯ್ಯ, ನಾವು ವಿಶಾಲ ಹೃದಯದವರು. ಕೇಳಿ ಒಂದು ನಿಮಿಷ, ಕೇಳು, ನಾನು ಮುಂದೆ ಕೇಳ್ತೀನಿ.
ಹಂಗಂತ ಹೇಳ್ಬಿಟ್ಟು ಎಲ್ಲ ಬಿಟ್ಕೊಡಕ್ಕಾಗತ್ತಾ ಸರ್? ಹೇಳ್ರಿ.
ನಾವೇನ್ ಮಾಡ್ತೀವಿ, ನಮ್ದು ವಿಶಾಲ ಹೃದಯ ಅಂತ ಎಲ್ಲರೂ ಬನ್ನಿ ಬನ್ನಿ ಅಂತ ಒಳಗಾಕತ್ತೀವಿ. ಅವ್ರೇನ್ ಮಾಡ್ತಾರೆ, ಇಲ್ಲಿ ಬಂದು ಒದ್ದು ಬಿಟ್ಟು ಹೋಗ್ತಾರೆ.
ಅದೇ ಮಾಡ್ತಾ ಇರೋದು.
ಅಷ್ಟೇ ಆಗಿದ್ದು ಪ್ರಾಬ್ಲಮ್.
ಅದನ್ನ ಈ ಅಟ್ಲೀಸ್ಟ್ ಈ ರಾಜ್ಯೋತ್ಸವದಿಂದ ಅದು ಬದಲಾವಣೆ ಆಗ್ಬೇಕಂತ ಕೇಳಕ್ ಇಷ್ಟಪಡ್ತೀನಿ ಸರ್.
ಬದಲಾವಣೆ ಆಗ್ಬೇಕು. ಗಾಂಚಳಿ ಬಿಡಿ, ಕನ್ನಡ ಮಾತಾಡಿ.
ಸಿದ್ದರಾಮಯ್ಯ ಅವರು ಇದನ್ನ ನೇತೃತ್ವದಲ್ಲಿ ಮಾಡ್ಲೇಬೇಕಂತ ಕೇಳಕ್.
ಬರಪ್ಪ, ನೀನ್ ಯಾರೋ ಬಹಳ ಬುದ್ಧಿವಂತ ಅದೇ ಅನ್ಸುತ್ತೆ. ತಡ್ರಿ ತಡ್ರಿ, ಏನ್ ನಿಮ್ಮ ಹೆಸರು?
ಹೇಳಿ ಸರ್. ಕಾರ್ತಿಕ್ ಅಂತ
ಕಾರ್ತಿಕ್. ಯಾವ್ರು?
ಸರ್, ನಮ್ಮ ಚಾಮರಾಜನಗರ.
ಓ ನಗರುವೆ.
ಹಾಂ ಸರ್, ಚೆನ್ನಾಗಿದ್ದೀವಿ.
ಹ್ಞೂ, ಚೆನ್ನಾಗಿದ್ಯಪ್ಪ. ಉಂಡೆ?
ಹಾಂ, ಉಂಡೆ ಉಂಡೆ. ನೀವು ಉಂಡ್ರಾ?
ಸರಿ. ಇನ್ನೇನು ಯಾಕೆ ಕೂಡ ಹಿಂಗ್ ಕೇಳಿ, ಚಾಮರಾಜನಗರದಲ್ಲಿ ಒಳಗಲ್ತು ಬೆಟ್ಟಕ್ಕೆ ಹೋದೆ ಹೆಂಗ?
ನಮ್ಮದು ಕೊಳ್ಳೇಗಾಲದ ಹತ್ರ ಮಾದೇಶ್ವರ ಬೆಟ್ಟ. ಹಾಂ, ಮಾದೇಶ್ವರ ಬೆಟ್ಟ.
ಡೈಲಿ ಡೈಲಿ ಹೋಗಕ್ ಆಗೋಲ್ದು.
ಹಾಂ, ಬೆಟ್ಟಕ್ಕೆ ಡೈಲಿ ಹೋಗಲ್ಲ, ಹಾಂ, ವರ್ಷಕ್ಕೆ 2-3 ಸತಿಯಾರು ಆ ದೀಪಾವಳಿ ಶಿವರಾತ್ರಿಗೆಲ್ಲ ಹೋಗಿ ಹೋಗ್ತೀವಿ.
ಹ್ಞೂ ಹಾಂ, ಹೌದಾ?
ಹಾಂ, ಇಲ್ಲಿ ಅದೇ ಕನ್ನಡ ರಾಜ್ಯೋತ್ಸವ ಆಚರಿಸೋಣ ನೋಡೋಣ ವಿಧಾನಸೌಧ ಅಂತ.
ಹ್ಞೂ, ಇದ್ಯಾಕೆ ಇಲ್ಲಿ ಬಂದಿದ್ದಿ? ಹ್ಞೂ, ಅದಕ್ಕೆ ಒಬ್ಬನೇ ಬಂದಿ?
ಹಾಂ, ಇಲ್ಲ, ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ.
ಎಲ್ಲ ನಗರದವ್ರೇ?
ಹಾಂ, ಇಲ್ಲ, ಎಲ್ಲ ಒಬ್ಬರು ಉತ್ತರ ಕರ್ನಾಟಕ, ಶಿವಮೊಗ್ಗ.
ಹಾಂ, ಎಲ್ಲ ಇಲ್ಲೇ ಒಟ್ಟಿಗೆ ಓದ್ರಿ.
ಹಾಂ, ಎಲ್ಲ ಕೆಲಸ ಮಾಡಿದವ್ರು ಒಟ್ಟಿಗೆ.
ಹ್ಞೂ ಸರಿ. ಈ ಕೃತಿ ಯಾವುದು ಗೊತ್ತಾ ನಿಂಗೆ?
ಕೃತಿ ಗೊತ್ತಿಲ್ಲ, ಆದರೆ ಶಾಸನ ಗೊತ್ತು, ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ.
ಹಾಂ, ಗದ್ಯ ಕವಿರಾಜ ಮಾರ್ಗ ಕೃತಿ.
ಗದ್ಯ ಗೊತ್ತಿಲ್ವಾ? ಹೋಗ್ಲಿ, ಆಯ್ತು ಬರಪ್ಪ. ಹಾ, ಬಂದ ಕಾಣ, ಯಾರು ಹೇಳ್ಕೊಟ್ರನ?
ಈಗ ಇಲ್ಲ ಇಲ್ಲ, ಕವಿರಾಜ ಮಾರ್ಗ ಕೃತಿ ಓದಿದ್ದು ಆಗ ಚಿಕ್ಕ ವಯಸ್ಸಲ್ಲಿ ಓದಿದ್ದು
ಏ ಹಾ, ಬಂದ ಬಂದ ಬಂದ. ಈಗ ಅದು ನೆನ್ಪ ಯೋಚನೆ ಮಾಡಿ ಹೇಳು, ಪರವಾಗಿಲ್ಲ. ಹಾ, ಹಂಗೆ ಗದ್ಯರು ನಿನಗೆ ನೆನಪಿರ್ತದೆ, ಸ್ವಲ್ಪ ಯೋಚನೆ ಮಾಡು.
ಕವಿರಾಜ ಮಾರ್ಗ ಕೃತಿ. ಆ ಗದ್ಯ ಇವ್ರು ಬರ್ದಿರೋದು.
ಕ್ಲೂ ಕೊಡ್ಲಾ?
ಹಾ, ಹೇಳಿ.
ಆ ಯಾರವ್ರು?
ಒಡ್ಡಾರ ವೀರೇಶ್ ಅಂತ.
ಆ ಏನಿನ ಹೆಸರು? ಆ ವೀರೇಶ್ ಹೇಳದ ನೋಡಿ, ವಡ್ಡಾರಾಧನೆ ಅಂತ. ಸೂಪರ್ ಕಣ, ಸೂಪರ್ ಸೂಪರ್. ಆದಿಕವಿ ಯಾರು?
ಪಂಪ.
ಆ ಪಂಪ. ಮೊದಲ ಕಾವ್ಯ ಯಾವುದು?
ಅದೆಲ್ಲ ಕಾವ್ಯ.
ಕಾವ್ಯ ಅಂತ ಡಿಸೈಡ್ ಆಗಿಲ್ಲ, ಆದ್ರೂ ಒಂದು ಫಿಕ್ಸ್ ಆಗ. ಹುಡುಗಿರ ಅವಕ್ ಮೈ ಕಿಡಿಯೋದೇ ತಡ ಓಡ್ಬಿಡ್ತಾವ.
ಶೃಂಗಾರ ಕಾವ್ಯ.
ಸಡನ್ ಆಗಿ ಹೋಗಿ ಹಿಡಿದ್ರೆ ಮಾತಾಡೋದು ಕಣೋ, ಇಲ್ಲಾಂದ್ರೆ ಮಾತಾಡಕ್ಕಿಲ್ಲ. ಹೇಳ್ಬಿಟ್ರೆ ಈಗ ಕ್ವಶನ್ ಕೇಳ್ತೀನಿ ಅಂತ ಗೊತ್ತಾಗ್ಬಿಟ್ರೆ ಇನ್ನೂ ಓಡ್ಬಿಡ್ತಾರೆ. ಹಾ, ಯಾವ್ದು?
ಶೃಂಗಾರ ಕಾವ್ಯನ?
ಸುಂದರ ಕಾವ್ಯ ಅಲ್ಲ
ಅಲ್ಲ.
ಮೇಡಮ್, ಆಗಲೇ ನಿಮ್ಗೆ ಮೈಕ್ ಹಿಡ್ದೆ,
ಮತ್ತೆ ಎರಡು ಮಾತಾಡಕ್
ನೀವು ಬರೀ ನನ್ನ ಜೊತೆ ಜಗಳನೇ ಮಾಡಿದ್ರಿ ಹೊರ್ತು ಏನೂ ಮಾತಾಡ್ಲಿಲ್ಲ,
ನಾವು ಜಗಳ ಮಾಡ್ತಾ ಇಲ್ಲ.
ವಾದ ವಿವಾದ ಮಾಡೋದು.
ವಾದ ವಿವಾದ ಮಾಡಿದ್ರಿ ನೀವು. ಹಾ, ಹೇಳಿ, ಏನ್ ಮಾತಾಡ್ತೀರಾ ಕನ್ನಡದ ಬಗ್ಗೆ?
ಕನ್ನಡದಲ್ಲಿ ಹುಟ್ಟಿ ಕನ್ನಡ ನಾಡದಲ್ಲಿ ಬೆಳೆದು ಕುವೆಂಪು ಅವರಿಗೆ, ಅಪ್ಪು ಸರ್ ಅವರಿಗೆ ನಮ್ಮ ಕಡೆಯಿಂದ ನಮನ.
ಹಾ ಹಾ, ಓಕೆ, thank you madam, ಧನ್ಯವಾದಗಳು ಧನ್ಯವಾದಗಳು. ಎಸ್ ಬಾಯ್ಸ್, ಇನ್ಯಾರು? ಅಣ್ಣ ನಮಸ್ಕಾರ ಕಣ್ರಿ ಅಣ್ಣ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಜ್ ಅಂತ.
ಯಾಕೆ ಮಾತಾಡೋದನ್ನ ಹಿಂಗೆ ದುಃಖದಲ್ಲಿ ಮಾತಾಡ್ತಿದ್ದೀರಿ?
ದುಃಖನೇ.
ಯಾಕೆ ನಿಮ್ಗೆ ದುಃಖ? ಏನಾದ್ರು ಆಯ್ತಾ ಮನೇಲಿ? ಜಗಳ ಗಿಗಳ ಆಡ್ಕೊಂಡ್ ಬಂದ್ರ ಮನೇಲಿ? ಬೇಜಾರು ಗೀಜಾರು ಆಯ್ತಾ? ಖುಷಿಯಾಗಿರ್ಬೇಕಣ್ಣ ಇವತ್ತು ಕನ್ನಡ ರಾಜ್ಯೋತ್ಸವ. ಸವನ ಸ್ತವನ
ಕನ್ನಡ ರಾಜ್ಯೋತ್ಸವ.
ಸ್ತವ ಸ್ತವನ ಸವನ ಉತ್ಸವ.
ಏನ್ ಸ್ತವ? ಉತ್ಸವ.
ಸರಿ ಅಣ್ಣ, ಹಬ್ಬ ಅಣ್ಣ ಅಣ್ಣ ಹೇಳದ್ಮೇಲೆ ಮುಗೀತು, ಯೂಟ್ಯೂಬಲ್ಲಿ ಹಾಕ್ತೀವಿ ನೋಡಿದೀನಿ ಅಂದ್ರೆ. ಬರಪ್ಪ ಇಲ್ಲಿ ರಾಜಾ, ಏನ್ ನಿನ್ನ ಹೆಸರು?
ಅರುಣ್ ಅಂತ.
ಹಾ, ಅರುಣ.
ಅರುಣ್. ಹಾ, ಮಳವಳ್ಳಿ.
ಹಾ, ಯಾವೂರು? ಮಳವಳ್ಳಿ.
ಮಳವಳ್ಳಿ.
ಮಳವಳ್ಳಿ. ಅಯ್ಯೋ ಅಣ್ಣ, ಸ್ಟಾರ್ಟಿಂಗ್ ಅಲ್ಲೇ ಟ್ರಬಲ್. ಮಳವಳ್ಳಿನ ಮಳವಳ್ಳಿನ ಲಾ ಬರಲ್ವಾ?
ಮಳವಳ್ಳಿ.
ಲಾ ಹೇಳು, ಲಾ ಲಾ ಲಾ.
ಲಾ ಲಾ.
ಅವಳು ಅವಳು ಅಂತೇಳು.
ಅವಲು.
ಓ ಲೋ ಮಳವಳ್ಳಿ, ಇದು ಯಾಕ್ಲಾ? ಹಾ, ಮಳವಳ್ಳಿನ ಮಳವಳ್ಳಿನ?
ಮಳವಳ್ಳಿ.
ಓ, ಇದು ಯಾಕ್ಲಾ ಮಳವಳ್ಳಿ ಮಳವಳ್ಳಿ ಅಂತಾರಲ್ಲ ಇವ. ಅವಳು ಇವಳು ಇವಳು ಅಯ್ಯೋ ಅಯ್ಯೋ ಅಣ್ಣ, ಲವರ್ ಇದ್ದಾಳ ನಿಂಗೆ?
ಅವಳು. ಇವಳು. ಇವಳು. ಹೇಳಿ ಅಣ್ಣ. ಇಲ್ಲ.
ಇಲ್ವಾ? ಲೇ ಇವಲೇ ಇವಲೇ ಅಂತಾರೆ ಕರಿಬೇಕಾರೆ ಲವರ್ನ. ಹಾ, ಮತ್ತೆ ಕನ್ನಡದ ಬಗ್ಗೆ ಏನ್ ಗೊತ್ತು?
ಕನ್ನಡ ಮಾತೃಭಾಷೆ.
ಕನ್ನಡ ಮಾತೃಭಾಷೆ ಸಾ, ಅಷ್ಟೇ ಸಾ, ಮುಗೀತು ಸಾ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದಾವೆ ಸಾ?
52.
ವಾವ್, ಯಾರು ನಿಮ್ ಡ್ಯಾಡಿ ಕಾಲು ಕೇಳಲಿಲ್ಲ ಕಣೋ, ನಿಮ್ ತಂದೆಯವ್ರ ಕಾಲು ಕೇಳಲಿಲ್ಲ ನಾನು. ಹ್ಮ್ ಅಣ್ಣ ಸರಿ ಅಣ್ಣ.
ವ್ಯಂಜನ.
ಹಾ, ಎಷ್ಟು ಕ್ಷತ್ರಜ್ಞೆ ಸೇರ್ಸ್ಕೊಬಿಟ್ಟ ನೀನು?
52.
ಅದಕ್ಕೆ ಅಣ್ಣ ಹಳೆ ಕಾಲದಲ್ಲಿ, ಇನ್ನು ಹಳೆ ಕಾಲ. ಏನ್ ಏಜ್ ನಿಮ್ಗೆ?
23.
23, ಪರವಾಗಿಲ್ಲ. ಮತ್ತೆ ಏನ್ ಹೇಳ್ಕೊಟ್ಟಿದ್ದಾರೆ ಕನ್ನಡದ ಬಗ್ಗೆ ನಿಮ್ಮ ಮೇಷ್ಟ್ರು?
ಹೇಳ್ಕೊಟ್ಟಿದ್ದಾರೆ ಸರ್.
ಕುವೆಂಪು ಯಾರು?
ಕವಿ.
ಹಾ, ಕನ್ನಡದ ಮೊದಲ ಕವಿ ಯಾರು?
ಪಂಪ.
ಪಂಪ. ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕವಿ ಯಾರು?
ಪಂಪ.
ಪಂಪ. ಸರಿ ಬಿಡಪ್ಪ, ಆಯ್ತು. ನೆಕ್ಸ್ಟ್. ಏ, ಇವನು ಯಾರೋ ಕಂದ.
ಬರಪ್ಪ ಇಲ್ಲಿ, ನೀನು ಕನ್ನಡ ಬಾವುಟ ಹಿಡ್ಕೊಂಡಂಗೆಲ್ಲ ಓಡಂಗಿಲ್ಲ ಬೈಲಿನು. ಏನ್ ನಿನ್ ಹೆಸರು?
ಕಾರ್ತಿಕ್ ಅಣ್ಣ.
ಕಾರ್ತಿಕ.
ಹೇಳಣ್ಣ.
ಹೇಳಣ್ಣ, ನೀ ಹೇಳ್ಬೇಕಣ್ಣ. ಯಾವೂರು?
ನೀನ್ ಹೇಳ್ಬೇಕಣ್ಣ. ನಮ್ದು ಇಲ್ಲೇ ತುಮಕೂರು.
ತುಮಕೂರು.
ಗುಬ್ಬಿ.
ಗುಬ್ಬಿ.
ಹೌದು.
ಮತ್ತೆ ಇನ್ನೇನ್ ಸಮಾಚಾರ? ಇಲ್ಲ ಬಂದೆ?
ಏನೋ ಬಾವುಟ ಆರ್ಸೋಣ ಅಂತ ಬಂದೆ ಅಣ್ಣ.
ಬಾವುಟ ಆರ್ಸೋಣ ಅಂತ ಬಂದ? ಆರ್ಸ್ದ್ಯಾ?
ಆರಿಸ್ತದ ನಾನು ಒಂದು ವಿಡಿಯೋ ತೆಕ್ಕೊಂಬಿಡ್ತೀನಿ.
ತಕ್ಕಂಬಿಡ್ತೀವಿ. ಇನ್ನೇನು ಮತ್ತೆ ಕನ್ನಡ ಅಂದ್ರೆ ಏನು ನಿನ್ ಪ್ರಕಾರ?
ನಮ್ದೇನಿಲ್ಲ, ಅಭಿ ಕನ್ನಡಿಗ ಇದಾರೆ ಎಲ್ಲ, ಅವ್ರದ್ದು ತಗೊಂಬಿಡ್ರಿ.
ಅಭಿ ಕನ್ನಡಿಗ ಅಣ್ಣ, ನಿಮ್ ಬಾಯಿಲಿ ನಾನು ಯಾರು ಮಾತಾಡಿಸ್ತೀನೋ ಅವರೇ ಹೀರೋ ಕಣ ಬಾಯಿಲೆ.
ನಮ್ಮ ಬಾ ಫಸ್ಟ್ ನಾವು ಫಸ್ಟ್ ಇವ್ರನ್ನ ತಾಳಿ ಇಂಟರ್ನ್ಯಾಷನಲ್ ಅವ್ರು ತಾಳ್ರಿ, ಹೇಳ್ತಾರೆ ಅವರು.
ಕನ್ನಡ ಯಾಕೆ ಅವ್ರನ್ನೇ ಫಸ್ಟು? ಅದು ಯಾಕೆ ಫಸ್ಟು ಅಂತ ಹೇಳು ನನಗೆ. ಯಾಕಂತ ಹೇಳಿದ್ರೆ ನಾನು ಹೇಳ್ತೀನಿ.
ಅವ್ರ ಪಾಪ ಕರ್ನಾಟಕಕ್ಕಾಗಿ ಹೋರಾಟ ಮಾಡ್ತಾರೆ.
ಹೌದಾ ಸರ್? ಬನ್ನಿ ಸರ್.
GT mall ನಾನೇ ಅಣ್ಣ GT mall ಪಂಚೆ ವಿಚಾರದಲ್ಲಿ ನಾವೇ ಹೋಗಿ ಹೊಡೆದಾಕಿದೀವಿ ಒಳಗಡೆ.
ಹಾ, ಪಂಚ ವಿಚಾರದಲ್ಲಿ? ಹೌದಾ? ನಾನು ಅಲ್ಲಿದ್ದೆ ನೋ ಗೊತ್ತಾ?
ಗೊತ್ತಿಲ್ಲ
ನಾನೇ ಕಣೋ ಅಲ್ಲಿ ಪಂಚ ಹಾಕೊಂಡು ಹೋಗಿ ಕರ್ಕೊಂಡು ಹೋಗಿದ್ದೆ ಅರ್ಜುನ ಒಳಕ್ಕೆ.
ತಿರ್ಗಾ ನೀವು ಹೋಗಕ್ಕಿಂತ ಮುಂಚೆ
<laughs> ಫಸ್ಟು ನಾನೇ ಮಾಧ್ಯಮದಲ್ಲಿ, ನಂಗೆ ಗೊತ್ತಿಲ್ಲ ನೀವು ಯಾರು ಬಂದಿರಲಿಲ್ಲ.
ನೈಟ್ ನಾವು ಹೋಗಿದ್ದಿದ್ದು ವಿಡಿಯೋ ತೋರ್ಸು.
ತೋರ್ಸ್ಲಾ ಫೋಟೋ? ರಾತ್ರಿಯಿಂದ ಅಲ್ಲೇ ಮಲಗಿದ್ದು ಕಣೋ ನಾವೇ.
ನಾವು ನೈಟ್ ಅರೆಸ್ಟ್ ಆಗಿದ್ದೀವಿ,
ಪಂಚೆ ಹಾಕೊಂಡು ಶಲ್ಯ ಹಾಕೊಂಡು ಆ ಅಜ್ಜನ ಕೈ ಹಿಡ್ಕೊಂಡು ಒಳಗಡೆಲ್ಲ ಕರ್ಕೊಂಡೋಗಿ.
ನೋಡಿದೀವಿ.
ಮತ್ತೆ ಕನ್ನಡ ಪರ ಹೋರಾಟಗಾರರು ನೀವು.
ಇವತ್ತು ಇರೇ ಫಸ್ಟ್ ನಾನು ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ.
ಮಾತಾಡಪ್ಪ.
ಮೊದಲನೇದಾಗಿ ಎಲ್ಲ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಓಕೆ.
ಹಾಗೆ ಇಲ್ಲಿ ಕೂತಿರುವಂತಹ ನಾಲಾಯಕ್ ರಾಜಕಾರಣಿಗಳಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕೋರ್ತೀನಿ.
ಯಾಕೋ?
ಹಿಂದಿ ಏರಿಕೆ, ಮಾತಿಗೆ ಮುಂಚೆ ಹಿಂದಿ ಏರಿಕೆ.
ಹಾ ಹಾ
ನಮ್ಮ ಭಾಷೆ ನಮ್ಮ ನಾಡಿಗೆ ಇಲ್ಲಿ ಆದ್ಯತೆನೇ ಇಲ್ಲ ಅಣ್ಣ, ಆಯ್ತಾ?
ಹಾ ಹಾ,
ಇಲ್ಲಿ ಆದ್ಯತೆ ಕೊಡೋದೇ ಬೇರೆ ಭಾಷೆಯವರಿಗೆ.
ಹೌದಾ? ಹಾ
ಈ ಕೇಂದ್ರ ಸರ್ಕಾರ ಹಿಂದಿ ಏರಿಕೆ ಮಾಡ್ತಿದೆ, ಈ BJP ಅವರು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲ ರಾಜಕಾರಣಿಗಳು ಕೂಡ ಹಿಂದಿ ಏರಿಕೆ, ಕನ್ನಡ ವಿರೋಧಿಗಳೇ, ಯಾರು ಕನ್ನಡ ಪರ ನಿಲ್ಲಲ್ಲ, ಆಯ್ತಾ?
ಹಾ ಹ್ಮ್ ಹ್ಮ್ ಹ್ಮ್
ಕನ್ನಡ ರಾಜ್ಯೋತ್ಸವ ದಿನ ಮಾತ್ರ ಏನೋ ಒಂದು ಫಂಕ್ಷನ್ ಮಾಡ್ತಾರೆ, ಅದಾಗ್ ತಿರ್ಗಿ 5ನೇ ತಾರೀಕು 6ನೇ ತಾರೀಕು ನಾವ್ ಯಾವ್ದಾರು ಒಂದು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತಾರೆ, ಆಯ್ತಾ?
ಹಾ ಹ್ಮ್
ಈ ಕೇಸ್ಗಳು ಹಿಂಪಡಿತೀವಿ ಅಂತ ಮಾತಿಗೆ ಮುಂಚೆ ಹೇಳ್ತಾರೆ.
ಹಾ ಹಾ,
ಯಾವ ಕೇಸ್ ಹಿಂಪಡಿಸಿದ್ದಾರೆ? ಎಲ್ಲಿ ಕೇಸ್ ಹಿಂಪಡಿಸಿ, ಯಾರ್ಯಾರ ಕೇಸ್ ಹಿಂಪಡೆ ಆಗಿದೆ?
ಹಂಗೆ
ಯಾರ್ದು ಫಸ್ಟು ಕನ್ನಡ ಅಂದ್ರೆ
ಈಗ ಕನ್ನಡ ರಾಜ್ಯೋತ್ಸವ ದಿನನಾದ್ರೂ ಪಾಪ ಕನ್ನಡ ಪರ ಹೋರಾಟಗಾರರ ಮೇಲೆ ಯಾರ ಮೇಲೆ ಕೇಸ್ ಆಗಿರ್ತದನ್ನೆಲ್ಲ ವಾಪಸ್ ತಕೋಬೋದಲ್ವಾ ಇವರು?
ಕಳೆದ ಬಾರಿ ಹೇಳಿದ್ರಲ್ಲ ಭುವನೇಶ್ವರಿ ಇದು ಪ್ರತಿಷ್ಠಾಪನೆ ಮಾಡಿ ದಿನ ಹೇಳಿದ್ರು, ಹೋರಾಟಗಾರರ ಕೇಸ್ ಹಿಂಪಡೆಯತೀನಿ ಅಂತ.
ಹಾ ಹಾ, ಯಾವ ಸಂಘ ನಿಮ್ದು?
ನಮ್ದು ನಮ್ಮ ಕರ್ನಾಟಕ ಸೇನೆ ಅಂತೇಳಿ, ಹೌದು, ಬಸವರಾಜ್ ಪಡ್ಕೋಟೆ ಅಂತೇಳಿ.
ನಮ್ಮ ಕರ್ನಾಟಕ. ಯಾರು ಅಧ್ಯಕ್ಷರು? ಹೌದಾ? ಈಗ ನಾನೊಂದು ಕೇಳ್ತೀನಿ ಮಗ, ನಿಮ್ಗೆ ಎಷ್ಟು ಏಜು?
ಕೇಳಿ. ನನಗೀಗ 18 ಅಣ್ಣ.
18ನೇ ಏಜಿಗೆ ಹೋರಾಟ ಮಾಡಕ್ ಬಂದಿದೀಯ. ನಾನೊಂದು ವ್ಯಾಲಿಡ್, ಆಯ್ತು ಮಾಡಿದ್ಯಾ, ಆಯ್ತಪ್ಪ.
ಹೌದಣ್ಣ, ಹೋರಾಟ ಮಾಡಕ್ ಬಂದಿಲ್ಲ, ಮಾಡಿದೀನಿ. ಸರಿ,
ಒಂದು ವ್ಯಾಲಿಡ್ ಕ್ವಶನ್ ಕೇಳ್ತೀನಿ ನಿನಗೆ, ಒಂದು ಬೆಲೆಯುಕ್ತ ಪ್ರಶ್ನೆ, ಸರಿನಾ?
ಕೇಳಿ. ಗೊತ್ತಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ.
ಅಲ್ಲ ಅಲ್ಲ ಅಲ್ಲ, ನಾನು ಕನ್ನಡದ ಬಗ್ಗೆ ಕೇಳ್ತಾ ಇಲ್ಲ ಈಗ, ಕನ್ನಡಕ್ಕಾಗಿ ಕೇಳ್ತಾ ಇದ್ದೀನಿ ನಾನು.
ಹೇಳಿ. ಹಾ ಸರಿ,
ಕನ್ನಡದ ಬಗ್ಗೆ ಕೇಳ್ತಾ ಇಲ್ಲ ನಿನಗೆ. ಕನ್ನಡ ಕೃತಿ ಏನು, ಕಾವ್ಯ ಏನು, ಅದೆಲ್ಲ ನಿನ್ನ ಹತ್ರ ಏನೂ ಕೇಳಲ್ಲ.
ಆಯ್ತು.
ನಾನು ಕೇಳ್ತಾ ಇರೋದು ಕನ್ನಡದಕ್ಕಾಗಿ ಈ ಪ್ರಶ್ನೆ, ಸರಿನಾ?
ಹಾ ಹಾ ಹ್ಮ್ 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 ಹೌದೌದು, ಇದು ಹೌದೌದು ನಿಜ.
ಎಷ್ಟೋ ಜನ ಹೋರಾಟದ ನೆಪದಲ್ಲಿ ದುಡ್ಡನ್ನ ಇಸ್ಕೊಳ್ಳೋದು, ಬ್ಲಾಕ್ ಮೇಲ್ ಮಾಡೋದು, ಇದು ಕನ್ನಡ ಪರ ಹೋರಾಟಗಾರರ ಮೇಲೆ ಒಂದು ದೂರಿದೆ. ಇವ್ರನ್ನ ಹೋರಾಟಗಾರರು ಅಂತ ಕರಿತೀವಿ ನಾವು.
ಹೌದು.
ಎಸ್.
ಈಗ ಏನಾಗಿದೆ ಅಂದ್ರೆ ಬೀದಿಗೊಂದು ಬೋರ್ಡು, ಬೀದಿಗೊಂದು ಆಫೀಸು, ಯಾರೋ ಕೆಲವರು ಮಾಡ್ತಾರೆ ಅಂತ ಎಲ್ಲ ಹೋರಾಟಗಾರಗಳು ನಾವು ದ್ವೇಷಿಸ್ಬಾರ್ದು ಅಣ್ಣ, ಆಯ್ತಾ? ಯಾರೋ ಒಬ್ರು ಮಾಡ್ತಾರೆ, ಆಯ್ತಾ?
ಅಲ್ಲ, ಅದು ಒಪ್ಕೋತೀನಿ ನಾನು. ಈಗ ಉದಾಹರಣೆಗೆ ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಬಿಗ್ ಬಾಸ್ ಕ್ಲೋಸ್ ಮಾಡ್ಬೇಕು ಅನ್ಕೊಂಡು ಆ ಗೇಟ್ ಹತ್ತೋದು ಅದೆಲ್ಲ ನಿಂಗೆ ಏನ್ ಅನ್ಸ್ತದೆ ನೋಡಿದಾಗ?
ಬಿಸ್ನೆಸ್ಗಾಗಿ. ಹೌದು ಹೌದೌದೌದು, ಇದು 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 ತಪ್ಪಿದು.
ಹಾ, ಅದು ನಮ್ಮ ಪ್ರೋಗ್ರಾಮ್ ಅಲ್ವಾ?
ನಮ್ಮ ನಾಡಿನ ಒಂದು ನಮ್ಮ ಒಂದು ಕಾರ್ಯಕ್ರಮನೇ ನಾವು ರದ್ದು ಮಾಡಿಸ್ಬಿಟ್ರೆ ಇನ್ನ ಹಿಂದಿದೋ ಇಲ್ಲ ಇದ್ರದೋ ಎಲ್ಲ OTT ನೋಡ್ತಾ ಇರ್ತೀರಾ ಕುತ್ಕೊಂಡು.
ಹಾ ಹಾ ಹಾ, ಓಕೆ, ನೀನು ಒಳ್ಳೆ ಕನ್ನಡಿಗ ಅಂತ ಗೊತ್ತಾಯ್ತದೆ.
ಫಸ್ಟ್ ಈ ಕೆಲ್ಸ ಎಲ್ಲ ಬಿಟ್ಬಿಡಿ. ನಮ್ಮ ಬಿಗ್ ಬಾಸ್ ನ.
ಆಯ್ತು ಅಣ್ಣ, ಬರೀ ಹುಡುಗಿರ ಜೊತೆ ಹೋಯ್ತೆ, ಹುಡುಗಿರ ಜೊತೆ ಹೋಯ್ತೆ ಅನ್ಬಿಟ್ಟು ನೀನೇ ಹುಡುಗಿರ ಜೊತೆ ನಿಂತ್ಕೊಂಡಿದ್ಯಲ್ಲ, ಇದು ನ್ಯಾಯ ಸಮ್ಮತನ?
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಇನ್ನು ಮುಂದಕ್ಕೆ ಮಾತಾಡಲ್ಲ, ನಾನು ಮುಂದಕ್ಕೆ ಮಾತಾಡಲ್ಲ.
ಯಾಕೆ ನೀನ್ ಎಂತಕ್ ಮಾತಾಡಲ್ಲ?
ಏನ್ ನಿಮ್ಮ ಹೆಸರು?
ಒಂದ್ ನಿಮಿಷ, ನಿಮ್ಗೆ ಕಂಟೆಂಟ್ ಬೇಕು.
ಹಾ ಹಾ, ನೀವೇ ಕರ್ಕ ಬಂದ್ರಾ?
ಹುಡುಗಿರ್ ಬಂದ್ರಿ ಅಂದ್ರೆ ಓಡೈತಿದ್ದೀರಾ. ಅದಕ್ಕೆ ನಮ್ ಕನ್ನಡದ ಹೆಣ್ಮಕ್ಳು ಬಂದವ್ರೆ, ಮಾತಾಡಿ ಅವ್ರ ಹತ್ರ.
ಹಂಗಾರ ಅಲ್ಲಿ ಓಡೋದವ್ರು ಕನ್ನಡದವ್ರಲ್ವಾ?
ಅವ್ರು ಕನ್ನಡದವ್ರೆ.
ಹಾ ಹಾ, ಏನಮ್ಮ ಎಲ್ಲ ರಂಗು ರಂಗಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ದೀರಾ?
ಕನ್ನಡ ಕನ್ನಡ ರಾಜ್ಯೋತ್ಸವ ಅಲ್ವಾ, ಅದಕ್ಕೆ.
ಹಾ, ಸ್ತವ
ಕನ್ನಡ ರಾಜ್ಯೋತ್ಸವ.
ಫಸ್ಟ್ ಏನ್ ಹೇಳಿದ್ರಿ ನೋಡು, ಸ್ತವ ತಗಲಾಕೊಂಡ್ರು ಸ್ತವ.
ಕನ್ನಡ ರಾಜ್ಯೋತ್ಸವ. ಬರುತ್ತೆ ಅಷ್ಟೇ.
ಆ ಮಿಸ್ ಆಗಿ ಮಿಸ್, ಓಕೆ ಮಿಸ್.
ತಪ್ಪಾಗಿ ಬಂದಾಗ ಅಡ್ಜಸ್ಟ್ ಮಾಡ್ಕೋಬೇಕು.
ಆಯ್ತು, ನೀವ್ ಇವತ್ ಬಂದಿದ್ದೀರಲ್ಲ, ಇಷ್ಟ ದಿನ ಎಲ್ಲ ಹೋಗಿದ್ರಿ ಮತ್ತೆ?
ಆ ಈ ಹಾ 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 ಹಾ,
ಕನ್ನಡ ರಾಜ್ಯೋತ್ಸವ ಇವತ್ ಬಂದಿದ್ದೀರಲ್ವಾ, ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ತಾರ ಅವರು. ನೀವ್ ಇವತ್ ಬಂದ್ ಡೈಲಿ ಹಿಂಗೆ ಮಾಡ್ಬೇಕು ತಾನೆ ಕನ್ನಡ ಬಗ್ಗೆ ಮಾತಾಡಿ ಅಂತ?
ಡೈಲಿ
ಹೌದು, ದಿನ ಮಾಡ್ಬೇಕು ನೀವು.
ಅಂದ್ರೆ ದಿನ ದಿನ
ಡೈಲಿ ನೀವ್ ಯಾಕೆ ಬಂದಿಲ್ಲ ಇಲ್ಲಿ?
ನಾವ್ ಬರ್ತೀವಿ, ನೀವ್ ನೋಡಿಲ್ಲ. ನಾವ್ ಕನ್ನಡ
ಹೌದಾ, ನಾವು ಡೈಲಿ ಬಂದಿದೀವಿ ಇಲ್ಲಿ, ನೀವು ನೋಡಿಲ್ಲ ಅಷ್ಟೇ. ನಾವು ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಅಲ್ಲ, ಇದು ವಿಶೇಷ ಕಾರ್ಯಕ್ರಮ. ವಿಶೇಷ ಕಾರ್ಯಕ್ರಮ ಮಾಡಕ್ ಬರ್ತೀವಿ. ಅದು ಬಿಟ್ಟು ಬೇರೆ ಜನರನ್ನ ಪ್ರಾಬ್ಲಮ್ ಮಾತಾಡ್ಸಕ್ಕೆಲ್ಲ ಬರ್ತಾ ಇರ್ತೀವಿ, ನೀವು ಕಾಣಲ್ಲ ಅಷ್ಟೇ.
ನೀವು ನಮ್ಮನ್ ಗುರ್ತಿಸಲ್ಲ ಅಷ್ಟೇ, ನಮ್ಮನ್ ಗುರ್ತಿಸಲ್ಲ.
ಪ್ರಾಬ್ಲಮ್
ನಿಮಗ್ ಬೇರೆಯವ್ರ್ ಕಾಣ್ತಾರ, ನಾವ್ ಕಾಣಲ್ಲ.
ನಾವು ಕಾಣ್ಲಿಲ್ವಾ ನಿಮ್ಗೆ?
ನೀವ್ ಕಂಡ್ರಿ ಅವತ್ ಅಲ್ಲಿ ಕಾಣ್
ಎಲ್ಲಿ ಕಂಡೆ? ಎಲ್ಲಿ ಎಲ್ಲಿ? ನೀವು ಅಷ್ಟೇ ಅವತ್ತು ಇಲ್ಲಿ ಕಾಣಿಸಿದ್ರಿ, ನೀವು ಅಲ್ಲಿ ಕಾಣಿಸಿದ್ರಿ ಅವತ್ತು.
ಮಾತಾಡ್ಸ್ಬೇಕು ತಾನೆ ನೀವೇ ಬಂದು.
ಹೌದಾ? ಮತ್ ನೀವ್ ಯಾಕೆ ಮಾತಾಡ್ತಿಲ್ಲ ಅಂದ್ರೆ?
ನೀವು ದೊಡ್ಡೋರಲ್ವಾ?
ನೀವು ನನ್ನನ್ನು ಗುರುತಿಸ್ಲಿಲ್ವಂತೆ, ನಾನ್ ನಿಮ್ಮನ್ನ ಗುರುತಿಸ್ಬೇಕಂತ. ಆಯ್ತಪ್ಪ, ವಿಷಯಕ್ಕೆ ಬರೋಣ ಈಗ. ರಿಂಗ್. ಏನ್ ಓದಿದ್ರ ನೀವು?
ನಾವ ಮಂಜುಳಾ.
ನಿಮ್ಮ ಹೆಸರೇನು? ಮಂಜುಳಾ ಅವ್ರೆ. ಯಾವೂರು?
ನಮ್ದ ಬೆಂಗಳೂರು.
ಬೆಂಗಳೂರಾ? ನೀವು ಗೃಹಲಕ್ಷ್ಮಿನಾ ಅಥವಾ ಇನ್ನೂ ಬ್ಯಾಚುಲರಾ?
ಬ್ಯಾಚುಲರು.
ಹೌದಾ, ಓಕೆ. ಹಂಗಾರೆ 2000 ರೂಪಾಯಿ ಬರ್ತಾ ಅಂತ ಕೇಳಂಗಿಲ್ಲ ನಾವು. ಹಾ, ಓಕೆ. ಏನ್ ಓದಿದ್ದೀರಾ?
ನಾವ second PU.
Second PUC. Okay. Kannada ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದಾವೆ?
46.
ತಡ್ರಿ ತಡ್ರಿ, ನೀವ್ ಹೇಳಿ.
ಎಷ್ಟಿರ್ಬೋದು ನೀವ್ ಹೇಳಿ?
ಆ <laughs> ನೀವೊಂಥರ ಸಿದ್ದರಾಮಯ್ಯನ್ ತರ. ಆ ನಾವು ಪ್ರಶ್ನೆ ಕೇಳಿದ್ರ ಎಷ್ಟಿರ್ಬೋದು ನೀವ್ ಹೇಳಿ. ಏಯ್ ಹೇಳಯ್ಯ.
ಮತ್ತೆ ಎಲ್ಲ ನಮ್ ಬಸ್ ಫ್ರೀ ಮಾಡಿಲ್ವಾ ಅವರು? ಫಾಲೋ ಮಾಡ್ಬೇಕಲ್ಲ ಸ್ವಲ್ಪ ಆದ್ರೂ.
ಆಯ್ತಕ್ಕ, ಹೇಳಕ್ಕ ಈಗ
ಅವ್ರನ್ನ ಕೇಳಿ.
ನಿಮಗೆ ಬರ್ತದ ಮಾತು? ಓ ಕನಕವತಿ, ಕಾಂತಾರ ಕಾಂತಾರ ಕನಕವತಿ, ಬಮ್ಮ ಇಲ್ಲಿ ಬಮ್ಮ. ಇವರು ನಮ್ಮ ಕಾಂತಾರದ ಕನಕವತಿ ಜೂನಿಯರ್. ಬನ್ನಿ ಬನ್ನಿ ಇಲ್ಲಿ. ಎಷ್ಟು ಅಕ್ಷರ ಹೇಳಿ ಬೇಗ, ನೀವು ಹೇಳಿ ಮೇಡಮ್. ಎಷ್ಟು ನೀವು ನೋಡಲ್ಲೇ ಧ್ವನಿ ಧ್ವನಿ ಎತ್ತವ್ರೀಗ ಮೇಡಮ್ ನೀವು ಹೇಳಿ.
46. 49.
ಆ ಒಂದ್ ನಿಮಿಷ ನೀವು ಹೇಳಿ.
41. 41.
ಒಂದು.
49.
ನಾನು ಅದೇ ತಾನೇ ಹೇಳಿದ್ದು.
49. ಇಲ್ಲ, ಇವ್ರು 41 ಹೇಳಿದ್ರು.
41. ನಾನ್ 49 ಹೇಳ್ದೆ.
ಹಾ, ನಿಮ್ ಇರಿ ಇರಿ ಇವ್ರು ಎಲ್ಲರನ್ನೂ ಕೇಳ್ತಾ ಇದೀನಿ. 49 ನಿಮ್ದು?
49.
49. ಯಾವ್ರು ನಿಮ್ದು?
ಹುಬ್ಬಳ್ಳಿ.
ಆ ಅನ್ಕಂಡೆ. ಹಾ, ಹೇಳಿ ಈಗ. 40.
41.
ಆ
41.
ಆ ಏ ಹುಡುಗರೆಲ್ಲ ಈ ಕಡೆ ಬರ್ರಪ್ಪ, ಹೇಳ್ತೀನಿ, ಈ ಕಡೆ ಬರ್ರ ಹುಡುಗರೆಲ್ಲ.
49. ವಿನ್ನಿಂಗ್ ಪ್ರೈಸ್ ಏನ್ ಕೊಡ್ತೀರಾ?
ಹಾ,
ವಿನ್ನಿಂಗ್ ಪ್ರೈಸ್ ಏನ್ ಕೊಡ್ತೀರಾ?
ಕೊಡ್ತೀರಾ?
ಪ್ರೈಸು
ಕರೆಕ್ಟ್ ಆಗಿ ಹೇಳಿದ್ರೆ ಪ್ರೈಸ್ ಏನ್ ಕೊಡ್ತೀರಾ?
ಹೌದಾ? ಹಂಗಾರೆ ಯಾರು ಕರೆಕ್ಟಾಗಿ ಹೇಳಿಲ್ಲ ಬಿಡು.
ನಾನು ಹೇಳಿದ್ದೀನಿ.
ಓಕೆ, 49 49 ರೈಟ್ ಆನ್ಸರ್, ಸರಿಯಾದ ಉತ್ತರ. ನೋಡಿ, ನಿಮ್ದು ಎಷ್ಟು ಹೇಳಿದ್ರಿ ನೀವು?
ಓಕೆ, ನೋಡಿದ್ರ ನಮ್ಮವರು 46.
46. ಮೂರ್ ಎಲ್ಲಿ ಬಿಟ್ರಿ?
ಮೂರ್ ಅದೇ ಯಾವಾಗ ಸೇರಿಸಿದ್ರು ಅಂತ ಗೊತ್ತಿಲ್ಲ ನನಗೆ ಮೂರ್ನ.
ಹೌದಾ? ಕನ್ನಡದ ಮೊದಲ ಕೃತಿ ಯಾವುದು? <laughs> ಗೊತ್ತು, ಒಬ್ರು ಕೈ ಎತ್ತಲ್ಲ ಅಂತ ಗೊತ್ತಿತ್ತು.
ನೀವ್ ಹೇಳಿ ಆನ್ಸರ್ ಆಯ್ತು ನೋಡೋಣ.
ತಗೊಳಪ್ಪ, ಆಲ್ರೆಡಿ ನನ್ನ ಹುಡುಗರಿಗೆಲ್ಲ ಹೇಳಾಗಿದೆ. ಈಗ ಸಾಕ್ಷಿಗೆ ಅವ್ರಿಗೆಲ್ಲ ಕೇಳಾಗಿದೆ, ನಾವು ಆಲ್ರೆಡಿ ಅವ್ರಿಗೆ ಹೇಳಾಗಿದೆ. ಕನ್ನಡದ ಮೊದಲ ಕವಿ ಯಾರು? ಮೊದಲ ಕವಿ, ಮೊದಲ ಕವಿ. ಆ ಅಕ್ಕ ದರಾ ಬೇಂದ್ರೆ ಕಣಕ್ಕ, ದಾರಾ ಬೇಂದ್ರೆ. ಆ ಬೇಗ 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 ಬೇಗ. ಏ ಇರ್ಲಿ, ಜಸ್ಟ್ ಫನ್ ಅಷ್ಟೇ, ಅದ್ರಲ್ಲಿ ಜಸ್ಟ್ ಕಾಮಿಡಿ. ನೋಡ್ರಿ, ಒಂದ್ ಮಾತು ಹೇಳ್ಬಿಡ್ತೀನಿ, ಸತ್ಯ ಹೇಳ್ಬಿಡ್ತೀನಿ ಕೇಳ್ಸ. ನಾನು ಈಗಲೂ ಸೀರಿಯಸ್ ಆಗಿ ಹೇಳ್ಬಿಡ್ತೀನಿ, ಕನ್ನಡ ಅಭಿಮಾನ ಆಗಕ್ಕೆ ಕನ್ನಡದ ಬಗ್ಗೆ ಎಲ್ಲ ಗೊತ್ತಿರ್ಲೇಬೇಕು ಅಂತಿಲ್ಲ, ಕನ್ನಡ ಮಾತಾಡಿದ್ರೆ ಸಾಕು ಅಲ್ವಾ? ಓಕೆ ಅಕ್ಕ, ನಿಮ್ ಹೆಸ್ರೇನಕ್ಕ?
ಬೇರೆ ದೇಶದಿಂದ ಬಂದವ್ರಿಗೆ ಕನ್ನಡ ಹೇಳ್ಕೊಟ್ರೆ ಸಾಕು. ನೇತ್ರ.
ಓ ನೇತ್ರ, ಅದಕ್ಕೆ ಈ ಮಟ್ಟಿಗೆ ಮಾತು. ಹಾ ಹಾ, ಬೇರೆ ಏನ್ ಹೇಳ್ತಾ ಇದ್ರಿ?
ಅದೇ ಬೇರೆ ದೇಶದಿಂದ ನಮ್ ಕರ್ನಾಟಕಕ್ಕೆ ಬಂದವ್ರಿಗೆ ಕನ್ನಡ ಹೇಳ್ಕೊಟ್ರು ಸಾಕು.
ಕನ್ನಡ ಹೇಳ್ಕೊಡ್ತೀವಿ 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 ಕನ್ನಡ.
ಹೇಳ್ಕೊಡ್ತೀರಾ ಪಕ್ಕ?
ನಾವು ಅತಿ ಹೆಚ್ಚು ಕನ್ನಡ ಬಳಸ್ತೀವಿ.
ನಿಮ್ದು ಯಾವ್ರು?
ನಾವು ಮಂಡ್ಯ, ಪಕ್ಕ ಮಂಡ್ಯದವರು.
ಮಂಡ್ಯದವ್ರೆ?
ಕನ್ನಡ ಉಳ್ಸು ಮಂಡ್ಯ, ಪಾಂಡವಪುರ,
ಮಂಡ್ಯ ತಾವ್ ಯಾವೂರು? ಪಾಂಡವಪುರ. ಓಕೆ, ನಿಮ್ಗೊಂದು ಕ್ವಶನ್ ಕೇಳೆ. ಅತಿ ಹೆಚ್ಚು ಕರ್ನಾಟಕದಲ್ಲಿ ಕನ್ನಡ ಮಾತನಾಡುವ, ಅದಕ್ಕೆ ಹೆಂಗೆ ನಮ್ಮ ಮಂಡ್ಯ ಅನ್ಬಿಟ್ರು.
ಮಂಡ್ಯ, ನಾ ಮಂಡ್ಯ, ಮಂಡ್ಯ, ನಮ್ಮ ಮಂಡ್ಯ, ಮಂಡ್ಯ, ಕೇರ್ಪೇಟೆ, ಪಾಂಡವಪುರ,
ಮಂಡ್ಯ. ನಿಮ್ದು ಯಾವ್ರು? ನಿಮ್ದಲ್ಲಿ ಮಂಡ್ಯ ತಾವು? ಕೇರ್ಪೇಟೆ. ನಿಮ್ದು? ಪಾಂಡವಪುರ. ಬೇರೆ ಯಾರು ಮಂಡ್ಯದವ್ರು ಇದ್ರಲ್ಲಿ? ನಿಂದ ಯಾವಕ್ಕ? ಕನಕಾವತಿ. ಓ ಕನಕೋ ಹಿರಿಸವೆ.
ಹಿರಿಸವೆ,
ಓ ಹಾಸನ್ ತಾವು. ಐವೇಲೆ ಇದ್ ಬಿಟ್ರಿ ನೀವು.
ಚನ್ನರಾಯಪಟ್ಟಣ ತಾಲೂಕು.
ಚನ್ನರಾಯಪಟ್ಟಣ. ಇಲ್ಲೇನ್ ಮಾಡ್ತೀರಿ?
ಏನು ಮಾಡ್ತೀವಿ?
ಎಲ್ಲ ಕನ್ನಡ ಪರ ಹೋರಾಟಗಾರರ ಅಥವಾ ಏನ್ ಕೆಲಸ ಮಾಡೋದೆಲ್ರು?
ನಾವಾ ಏನ್ ಕೆಲಸ
ಏನ್ ಕೆಲಸ ಮಾಡಿದ್ರು? ಅಯ್ಯೋ, ಏನ್
ಕೆಲಸ ಮಾಡಲ್ಲ ನಾವು.
ಸ್ಟೂಡೆಂಟಾ? ಏನ್ ಓದ್ತಾ ಇದ್ದೀರಾ?
BCom second year.
BCom. Okay, super. BCom commerce rules ಏನು? ಹಣ ಬಿಟ್ಟು ಬಿಡೋಣ ನಿಮ್ ಅಣ್ಣ.
Bachelor of commerce.
ಅಲ್ಲ ಅಲ್ಲ ಕಣಕ್, ಅಕೌಂಟ್ಸ್ ರೂಲ್ಸ್ ಅಣ್ಣ.
Commerce debit what comes in credit what.
ಆ ನೇತ್ರ ಹೊಡಿರ ಚಪ್ಪಳ, ಹೊಡಿರ ಚಪ್ಪಳ, ಹೊಡಿರ ಚಪ್ಪಳ.
ನಾವ್ ಹೊಡಿತೀವಿ ನಮ್ಮ ಹುಡುಗಿ.
ಆ ನಿಮ್ ಹುಡುಗಿ, ನಿಮ್ ಹುಡುಗ.
ಹುಡುಗ ಇಲ್ಲ.
ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಬರೀ ಹೇಳ್ತೀನಿ, ಬರಲ್ವಾ ನೀವು?
ಬಾಯ್ಸ್ ಗರ್ಲ್ಸ್.
ತೋರ್ಸ ತೋರ್ಸ, ಆ ಕಡೆ ತೋರ್ಸ. ಎಲ್ಲ ನಾಚ್ಕೊ ಹೋಯ್ತವ್ರೆ, ಎದುರ್ಕ ಹೋಯ್ತವ್ರೆ, ಎಲ್ಲ ಎದುರ್ಕ ಹೋಯ್ತವ್ರೆ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ನೋಡಿದ್ರಾ, ನೀವೆಲ್ಲರೂ ಆನ್ಸರ್ ಹೇಳಿದ್ರಿ, ಇವ್ರ ಆನ್ಸರ್ ಹೇಳಿಲ್ಲ, ನೀವೇ ಗೆಲ್ಬೋದಿತ್ತು.
ಯಾಕೆ ಹೇಳಿಲ್ಲ?
ಹಾ, ಓಕೆ, ಕನ್ನಡದ ಬಗ್ಗೆ ಒಂದೊಂದು ಮಾತು, ಕನ್ನಡ ಮಾತಾಡದವರಿಗೆ, ಕನ್ನಡ ಮಾತಾಡಕ್ಕೆ ಗಾಂಚಲಿ ಮಾಡೋರಿಗೆ ಏನ್ ಹೇಳ್ತಾರೆ? ಬೇಗ ಪಡ ಪಡ ಒಂದೊಂದು ಮಾತು.
ಆದಷ್ಟು ಕನ್ನಡ ಮಾತಾಡಿ. ಕುಡಿತಾ ಇರೋದು ಕನ್ನಡ ನೀರು, ಇರೋದು ನಮ್ ಕನ್ನಡ ನೆಲದಲ್ಲಿ. ಆದಷ್ಟು ಕನ್ನಡ ಮಾತಾಡ್ಬೇಕು. ನಾವು ಹೊರಗಡೆ ಹೋದ್ರೆ ಹೆಂಗೆ ಅವ್ರ ಭಾಷೆಗಳನ್ನ ಕಲ್ತು ಮಾತಾಡ್ತೀವಿ, ಆದ್ರೆ ಆಚೆಯಿಂದ ಬಂದವ್ರಿಗೆ ಯಾಕೆ ನಾವು ಕನ್ನಡ ಹೇಳ್ಕೊಡಲ್ಲ? ಈಗ ಒಬ್ರು ಹಿಂದಿಯವ್ರು ಬಂದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ? ಭಯ್ಯ ಕೆತ್ನಾ, ಭಯ್ಯ ಕಿದರ್ ಹಂಗೆ ಹೇಳ್ತೀವಿ.
ಕೆತ್ನ ಕೆತ್ನ ಏನ್ ಏನ್ ಕೆತ್ನ?
ನಂಗೆ ಹಿಂದಿ ಬರಲ್ಲ ಹೇಳೋದು, ಕಿತ್ನಾ ಅಂತ ಎಲ್ಲ ಹೇಳ್ತೀವಿ ಅಲ್ವಾ?
ಕಿತ್ನ.
ಅದೇ ತಮಿಳ್, ಹೌದು, ನನ್ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ.
ಒಳ್ಳೇದು ಒಳ್ಳೇದು, ನಿಮಗೆ ಬರ್ದೇ ಇದೆ ಒಳ್ಳೇದು.
ತಮಿಳ್ ಅವ್ರು ಬಂದ್ರೆ ಅವರು ಭಾಷೆಲೇ ಮಾತಾಡ್ತಾರೆ, ನಾವು ಕನ್ನಡ ಹೇಳಲ್ಲ.
ಈಗ ನಾವೇನ್ ಮಾಡ್ಬಿಡ್ತೀವಿ ಅಂದ್ರೆ, ನಾನು ಇಲ್ಲೂ ಒಂದು ಸೀರಿಯಸ್ ಆಗಿ ಹೇಳ್ಬಿಡ್ತೀನಿ. ನಾವೇನ್ ಮಾಡ್ಬಿಡ್ತೀವಿ ಅಂದ್ರೆ, ಈಗ ತಮಿಳ್ನಾಡಿಗೆ ಅಥವಾ ಆಂಧ್ರ ಕಡೆಗೋ ಅಥವಾ ಅಲ್ಲೆಲ್ಲಾರು ಹೋದಾಗ ನಾವೇನ್ ಮಾಡ್ಬಿಡ್ತೀವಿ, ಕನ್ನಡದಲ್ಲಿ ಕೇಳ್ಬಿಡ್ತೀವಿ ಅಲ್ವಾ?
ಹೌದು,
ಅಟ್ಲೀಸ್ಟ್ ಅವರಿಗೆ ಕನ್ನಡದಲ್ಲಿ ಟ್ರೈ ಮಾಡಲ್ಲ ಅವರು.
ಮಾಡಲ್ಲ.
ಅವ್ರು ಏನ್ ಮಾಡ್ತಾರೆ, ಅವ್ರದೇ ಭಾಷೆಯಲ್ಲಿ ಹೇಳ್ಬಿಡ್ತಾರೆ. ಇಲ್ಲ ನಾವೇ ಅವ್ರಿಗೆ ಸೋತ್ಬಿಟ್ಟು ನಮಗ್ ಬರ್ದೇ ಇರೋ ತೆಲುಗಲ್ಲಿ ಹಣ ಇಲ್ಲೊಂದು ರೂಟಲ್ಲಿ ಅಂತ ತೆಲುಗಲ್ಲೇ ಕೇಳ್ಬಿಡ್ತೀವಿ, ತಮಿಳಲ್ಲೇ ಕೇಳ್ಬಿಡ್ತೀವಿ.
ಹೌದು,
ಅವ್ರೇನ್ ಮಾಡ್ತಾರೆ, ನಮಗ್ ಅವ್ರಿಗೆ ಕನ್ನಡ ಗೊತ್ತಿದ್ರು ಕೆಲವರಿಗೆ ಸ್ವಲ್ಪ ಬಂದ್ರು ಹೇಳಲ್ಲ, ತಮಿಳಲ್ಲೇ ಹೇಳ್ಬಿಡ್ತಾರೆ.
ಹೇಳಲ್ಲ.
ನಮ್ ಕನ್ನಡದಲ್ಲಿ ನಾವೇನ್ ಮಾಡ್ತೀವಿ, ಅವ್ರು ತಮಿಳಲ್ಲೇ ಬಂದು ಕೇಳ್ತಾರೆ, ಕನ್ನಡ ಟ್ರೈ ಮಾಡಲ್ಲ ಅವರು, ತಮಿಳಲ್ಲೇ ಕೇಳ್ತಾರೆ.
ಹೌದು ಸರ್,
ನಾವೇನ್ ಮಾಡ್ತೀವಿ, ನಮ್ಗೆ ಬರಲ್ಲ ಅಣ್ಣ ಹಂಗ ಪೋಯ್ ಹಿಂಗ ಪೋಯ್ ಹಿಂಗ ಲೆಫ್ಟ್ ತಿರುಕ ಹಿಂಗ ಪೋಯ್, ಸುಮ್ನೆ ಏನೋ ಒಂದು ಬರ್ದೇ ಇದ್ರು ಮ್ಯಾನೇಜ್ ಮಾಡ್ಬಿಡ್ತೀವಿ.
ಬರ್ದೇ ಇದ್ರು ಮ್ಯಾನೇಜ್ ಮಾಡಕ್ ಟ್ರೈ ಮಾಡ್ತೀವಿ.
ಯಾಕೆ ಹೇಳಿ, ನಾವು ವಿಶಾಲ ಹೃದಯದವರು, ಎಲ್ಲಾರನ್ನು ಬಿಡ್ಕೊಂಡ್ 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 ಎಲ್ಲ ಗುದ್ದು ಹೋಯ್ತವ್ರೆ ಅಷ್ಟೇ ಅಲ್ವಾ?
ಕನ್ನಡದ ಹೌದು ಸರ್, ನಿಜ ಸರ್.
ಓಕೆ, ಗಾಂಚಲಿ ಮಾಡೋರಿಗೆ ಏನ್ ಹೇಳ್ತೀರಾ?
ಗಾಂಚಲಿ ಬಿಡಿ, ಕನ್ನಡ ಮಾತಾಡಿ.
ಇನ್ನೊಂದ್ ಸ್ವಲ್ಪ ಜೋರಾಗಿ ಬರ್ಲಿ.
ಗಾಂಚಲಿ ಬಿಡಿ, ಕನ್ನಡ ಮಾತಾಡಿ.
ಬರ್ತದೆ 2000. ಓಕೆ, ಬಾವುಟ ಹಿಡಿಯೋದಲ್ಲ ಉದ್ದುದಕ್ಕೆ. ಏನ್ ನಿಮ್ಮ ಹೆಸರು?
Arvind Rathod sir. Arvind Rathod.
Arvind Rathod. ಯಾವ್ರು?
Yeah, Bidar sir.
ಬೀದರ್ರೇನ್ರಿ?
ರೀ ಹೇಳ್ಬೇಕು ಸರ್ ನೀವು.
ಮತ್ತಿನ್ನೇನ್ರಿ ಸಮಾಚಾರ? ಇಲ್ಲಿ ಯಾಕೆ ಬಂದಿರ್ರಿ?
ಸರ್ ಡ್ಯೂಟಿ ಮಾಡ್ತೀನಿ ಸರ್ ಇಲ್ಲಿ.
ಏನ್ ಡ್ಯೂಟಿ ಮಾಡ್ತೀರ್ರಿ?
ಸರ್ ಅಟ್ಟೆ ಸಾಫ್ಟ್ವೇರ್ ಇಂಜಿನಿಯರ್ ಸರ್.
ಹೊಟ್ಟೆ
ಹೊಟ್ಟೆಗೋಸ್ಕರ ಮಾಡಬೇಕು ಸರ್.
ಹಂಗಂದ್ರೆ ನೀವ್ ಏನ್ ಡ್ಯೂಟಿ ಮಾಡ್ತೀರಂದ್ರೆ ಡ್ಯೂಟಿ ಏನು ಅಂತ ಹೇಳ್ಬೇಕು. ಹೊಟ್ಟೆ ಅನ್ಬಿಟ್ರೆ ನಾನೇನ್ ಅನ್ಕೊಳ್ಳಿ. ಹಾ ಏನ್ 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 ಕೆಲಸ ಮಾಡ್ತೀರಿ?
Sir testing engineer.
Testing ಇಂಜಿನಿಯರ್ಗೆ ಕನ್ನಡದಲ್ಲಿ ಏನಂತಾರೆ?
ತಾಂತ್ರಿಕ್ ಸರ್.
ತಾಂತ್ರಿಕ
ತಾಂತ್ರಿಕ ಯಾವ ತಾಂತ್ರಿಕ?
ತಾಂತ್ರಿಕ ತಂತ್ರಗಾರರು.
ಹೌದು, ಗೊತ್ತಿಲ್ಲ.
ಹಾ, ಮತ್ತೆ ಏನು ಇಂಜಿನಿಯರ್ ಓದಿರಿ ನೀವು?
ಹೌದು ಸರ್.
ಕನ್ನಡ ವರ್ಣಮಾಲೆ ಎಷ್ಟು ಅಕ್ಷರ ಇದಾವೆ?
ಗೊತ್ತಿಲ್ಲ ಸರ್.
ಆ ಬರಲೆ ಬಾರೋ ಕಂದ, ಇಲ್ಲಿ ಬಂದ್ ಮಾತಾಡೋ. ಹಾ ಸಾಕಾ?
ಸಾಕೋಣ.
ಆಯ್ತು ಬಿಡಪ್ಪ ಒಲೆ. ನಾವು ಇವತ್ತು ಜನರ ಹತ್ರ ಬಂದು ಒಂದಷ್ಟು ಫನ್ ಮಾಡುವಂತ ಪ್ರಯತ್ನ, ಒಂದಷ್ಟು ಖುಷಿ ಸಂತೋಷದ ಜೊತೆಗೆ ಕಾಮಿಡಿ ಮಾಡಿಕೊಂಡು ಹಾಸ್ಯವನ್ನ ಇಟ್ಕೊಂಡು, ಅಂದ್ರೆ ಕನ್ನಡದ ಬಗ್ಗೆ ಎಲ್ಲ ತಿಳ್ಕೊಂಡಿರ್ಬೇಕು ಅಂತ ಏನಿಲ್ಲ, ಕನ್ನಡ ಮಾತನಾಡಿದ್ರೆ ಸಾಕು. ಕನ್ನಡವನ್ನ ಮಾತನಾಡಿದಷ್ಟು ಕನ್ನಡ ಅಭಿಮಾನ ಹೆಚ್ಚುತ್ತೆ. ಕನ್ನಡವನ್ನ ಬಳಸಿ ಕನ್ನಡವನ್ನ ಉಳಿಸ್ಬೇಕು ಅಂತ ಏನಿಲ್ಲ, ಮಹಾನ್ ಕವಿಗಳೆಲ್ಲರೂ ಕೂಡ ಕನ್ನಡವನ್ನ ಉಳಿಸಿದ್ದಾರೆ. ನೀವು ಕನ್ನಡವನ್ನ ಬಳಸಿ ಸಾಕು, ಅದು ಆಟೋಮೆಟಿಕ್ ಆಗಿ ಕನ್ನಡ ಉಳಿದೇ ಉಳಿಯುತ್ತೆ. ಆಮೇಲೆ ಏನು ಸಂಪೂರ್ಣವಾಗಿ ನಿಷಿದ್ಧವಾಗಿ ಕನ್ನಡನೇ ಮಾತಾಡಬೇಕು ಅಂತಲ್ಲ, ಸಂಪೂರ್ಣವಾಗಿ ಪ್ರತಿಯೊಂದು ಪದನೂ ಕನ್ನಡ ಬಳಸಬೇಕು ಅಂತ ಎಲ್ಲೂ ಇಲ್ಲ. ಯಾಕಂದ್ರೆ ನಾರ್ಮಲ್ ಆಗಿ ಎಲ್ಲರೂ ಕೂಡ ಒಂದಷ್ಟು ಇಂಗ್ಲಿಷ್ ಪದಗಳನ್ನ ಬಳಕೆ ಮಾಡೇ ಮಾಡ್ತಾರೆ. ಆದ್ರೆ ಅದರ ಜೊತೆಗೇನೆ ಒಂದು 70 ಮತ್ತೆ ಒಂದು ಶೇಕಡ ಒಂದು 80ರಷ್ಟು 70ರಷ್ಟು ನೀವು ಕನ್ನಡವನ್ನ ಬಳಸಿದಾಗ ನಮ್ಮ ಕನ್ನಡ ಉಳಿದೇ ಉಳಿಯುತ್ತೆ. ಯಾವುದೇ ಭಾಷೆ ಆಗಲಿ ಸಹಜವಾಗಿ ಅಲ್ಲಲ್ಲಿ ಒಂದಷ್ಟು ಕನ್ನಡಕ್ಕೆ ಇಂಗ್ಲೀಷ್ ಪದಗಳು ಬಂದ್ಬಿಟ್ಟಿದ್ದಾವೆ. ಸೊ ಹಂಗಾಗಿ ಅದು ಏನು ಮಾಡೋಕ್ಕಾಗಲ್ಲ. ಸೊ ನೀವು ಕನ್ನಡವನ್ನು ಬಳಸಿ ಅಂತ ಹೇಳ್ತಾ ನಾವು ಇಡೀ ರಾಜ್ಯದ ಜನತೆಗೆ ರೆಬೆಲ್ TV ವತಿಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Thank you. Camera person Riyaz ಜೊತೆ ಅಶ್ವದಿವಿತ್, ಬೆಂಗಳೂರು.